ಎಪ್ಪತ್ತೊಂದರಲ್ಲಿ ಆಗಿದೆ ದುರಸ್ತಿ.
ಸರ್, ಈಗ ನಮಗೆ ಅದು ಬೇಕಾಗಿಲ್ಲ.
ಒಂದು
ಈಗ ಇಲ್ಲಿ ನೋಡಿ, ನೀವು ಅದು ಬಿಡ್ತಾರೆ, ನಾವು ಈ ಬೇಸ್ ಮೇಲೆ ಬಂದಿದ್ದೀವಿ. ಅದು ಒಂದ್ಸಲ ಓದಿ ಲಾಸ್ಟ್ ಆ ಕೊನೆ ಪ್ಯಾರ ಓದ್ಬಿಡಿ, ಎಲ್ಲ ಬೇಡಿ, ಅದೆಲ್ಲ ಬೇಡಿ, ಕೊನೆಯಿಂದ ಆದೇಶ ಪ್ರತಿ ಓದ್ಬಿಡಿ ಸರ್. ಅದು ಓದ್ಬಿಟ್ಟು ಅವರೇ ಆದೇಶ ಪ್ರತಿ ಓದ್ಬಿಟ್ಟು
ಯಾವ್ದೋ ಒತ್ತಡಕ್ಕೆ ಮಣಿದಿ ಬೇಡ ನಮಗೆ.
ಅದು ನಾವು ಮಾಡಿರೋ ಆದೇಶ ಅಲ್ಲ.
ಎಲ್ಲ ಬರೀ ಹಿಂಗೆ ಆಗೋಗ್ಬಿಟ್ಟು ಅಧಿಕಾರಿಗಳು ಎಲ್ಲಿ ಹೋಗ್ಬೇಕು ಜನಸಾಮಾನ್ಯರು?
ನಮ್ಮ ಆಳೋರು ಸರಿ ಇದ್ರೆ ಅಧಿಕಾರಿಗಳು ಸರಿ ಇರ್ತಾರೆ. ಮೂಲ ಸಮಸ್ಯೆ ಯಾರು ಮಾತಾಡಲ್ಲ ಅಷ್ಟೇ.
ನೋಡಿ, ಇಲ್ಲಿ ಶ್ರೀನಿವಾಸ್ ಅವ್ರಿಗೂ ಮಾಡಿ, ಉಳಿಕೆ ಆರ್ ಟಿ ಸಿ
ನೀವು ಮಾಡಿ ಅಂತ ಅವ್ರು ಮಾಡ್ಕೊಳ್ಳಿ, ನಮ್ಗೇನಂತ
ಅವ್ರಿಗೆ ಬೇಕಾದಾಗ ಅವ್ರು ಮಾಡ್ಕೊತಾರೆ, ಇವ್ರಿಗೆ ಮಾಡಿ.
ಮಾಡಿ.
ಬೇಡ ಬಿಡಿ.
ಯಾವಾಗ?
ಬೇಡ, ಕಳಿಸ್ತೀನಿ ಬಿಡಿ.
ಯಾವಾಗ? ಎಷ್ಟು ದಿನ ಬೇಕು ನಿಮ್ಗೆ? ಆಯ್ತು.
ಕಳಿಸ್ತೀನಿ ಬಿಡಿ.
ವಿವೇಚನಾ
ಕಳ್ಸೋದಲ್ಲ, ಕೆಲಸ ಆಗ್ಬೇಕಲ್ಲ ನಮ್ಗೆ.
ಆಯ್ತು.
ಮಾಡೋದ್ ಬಿಡಿ ಅಂತ ಮಾಡ್ತಾರೆ. ಸರಿ ಸರ್, ಆಯ್ತು, ಆಯ್ತಲ್ವಾ? ಸರಿ ಸರಿ ಆಯ್ತಲ್ವಾ? ಕಾನೂನು ಚೌಕಟ್ಟು ಮಾಡಿ ಅಂತ, ಕಾನೂನು ಚೌಕಟ್ಟು ಬಿಟ್ಟು ನಾವು ಮಾಡಿ ಯಾವತ್ತೂ ಹೇಳಲ್ಲ.
ಕಾನೂನು ಚೌಕಟ್ಟು
ಕಾನೂನು ಚೌಕಟ್ಟು ಬಿಟ್ಟು ನಾವು ಯಾವತ್ತೂ ಮಾಡಿ ಅಂತ ನಾವು ಹೇಳಲ್ಲ. ಹಿಂದೆ ಹೆಂಗ್ ಪೋಡಿ ಮಾಡ್ರಿ ಮಾಡಿ ಇವಾಗ ಹಂಗೆ ನಮ್ಗೆ.
ಎರಡಾಗಿದೆ.
ಏನಕ್ಕೆ
ಪುಟ್ಟರಾಜ್ ಅವ್ರಿಗೆ ಫೋನ್ ಮಾಡು, ಡಿ ಡಿ
ಆಗಿಲ್ಲ ಅಂದ್ರೆ ಹೊರಗಡೆ ಹೋಗಿ ಪ್ರಿಂಟ್ ಔಟ್ ತಗೊಂಡ್ಬನ್ನಿ. ಏನ್ ನೋಡಿ, ನಾನು ಇದು ಅಡ್ರೆಸ್ ಕೊಡ್ತೀನಿ.
ಕಿರಣ, ಮಾಡ್ಲಿಲ್ಲ ಅಂದ್ರೆ ಕೋರ್ಟ್ ಕೋರ್ಟ್ ಕಲಾಪ ಯಾಕೆ ಮಾಡ್ತೀನಿ?
ನಮ್ಗೆ ಎಲ್ಲಿ ನಕ್ಷೆ ತೆಗೀರಿ.
ಕೋರ್ಟ್ ಕಲಾಪ ಒಂದೂವರೆ ವರ್ಷ ನಡೆದಿರೋದು. ಒಂದೂವರೆ ವರ್ಷ ಕೋರ್ಟ್ ಕಲಾಪ ನಡೆದಿರೋದು. ಹಾ. ಒಂದೂವರೆ ವರ್ಷ ಕೋರ್ಟ್ ಕಲಾಪ ನಡೆದಿದೆ ಈಗ.
ನಕ್ಷೆ ತೋರಿಸಿ ಅವ್ರಿಗೆ ಆಗಿದೆ ಸರ್ ಅಲ್ಲಿ ಒಂದು ಹೇಳಿ ಅವ್ರಿಗೆ ಮೇಡಮ್ ಈಗ ಓಪನ್ ಮಾಡಿದ್ರು ಆಯ್ತಾ? ಇಪ್ಪತ್ಮೂರು ಅಂದ್ರೆ ನೀವು ಶತಮಾನಗಳಲ್ಲ.
ಚಂದ್ರ ಅವರೇ, ಅರ್ಥ ಮಾಡ್ಕೊಳ್ಳಿ. ನನ್ನ ಪೀರಿಯಡ್ ಅಲ್ಲಿ ಆಗಿದ್ರೆ ನಾನು ಕ್ವಶನ್ ಮಾಡಿ.
ನಾವು ಎಲ್ಲಾರು
ಕೋಡಿ ಆಗಿರೋದು.
ಇನ್ನೊಂದು ಕೊಡ್ತೀನಿ ಯಾಕೆ?
ಪಾಲಿನಿ ಪದ್ಧತಿ ಅಂತ ಅಳತೆ ಆಗಿದೆ. ನಮ್ ನಿಯಮಾನುಸಾರ ಆಗಿಲ್ಲ ಇದು. ಆಗಿದ್ರೆ ಖಂಡಿತ ನಾನೇ ಮಾಡ್ಕೊಡ್ತೀನಿ.
ನಿಯಮ ಸರ್ ಆಗಿಲ್ಲ ಅಂದ್ರೆ ಹಿಂದೆ ಹೆಂಗ್ ಪೋಡಿ ಮಾಡಿದ್ರಿ? ನಿಯಮ ಸರ್ ಆಗಿಲ್ಲ ಅಂದ್ರೆ ಹಿಂದೆ ಹೆಂಗ್ ಪೋಡಿ ಮಾಡಿದ್ರಿ ನೀವು?
ಲೆಟರ್ನು ಹಾಕಿದ್ದೀವಿ.
ಒಬ್ಬೊಬ್ರು ಪಾಯಿಂಟ್ ಮಾತಾಡಿ. ಇವಾಗ ನೀವು ಹೇಳಿದ ಪಾಯಿಂಟ್ ಓಕೆ, ಅವ್ರು ಹೇಳಿದ ಪಾಯಿಂಟ್ ಏನು ಕ್ಲಾರಿಫಿಕೇಶನ್?
ಏನ್ ಹೇಳಿ?
ನಿಯಮಾನುಸಾರ ಆಗಿಲ್ಲ ಮೇಲೆ ಪೋಡಿ ಹೆಂಗ್ ಮಾಡಿದ್ರು ಮತ್ತೆ?
ಯಾರು? ನಾವ್ ಮಾಡಿಲ್ವಲ್ಲ.
ನೀವು ಮಾಡಿದ್ರೆ ಈ ಜಾಗಕ್ಕೆ ನೀವಿದ್ದೀರಲ್ಲ, ನ್ಯಾಯ ಕೊಡಿ.
ನನ್ನ ಪ್ರಶ್ನೆ ನಾನು ಏನ್
ನೀವು ಈ ಸೀಟಿಗೆ ನ್ಯಾಯ ಕೊಡಿ ಸರ್. ಇದೇ ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ. ಬಡ್ಕೊಂಡು ಎಲ್ಲ ಇರ್ತಾರೆ. ಸಮಸ್ಯೆ ಆದಾಗ ನಾನ್ ಮಾಡಿಲ್ಲ.
ನಾನ್ ಹೆಂಗ್ ಹೇಳೋಣ?
ನೀವ್ ಹೇಳ್ತಾ ಇದ್ರೆ ತಾವು
ಅಲ್ಲ, ನಮ್ಮ ಡಿ ನಮ್ಮ ಹೈಯರ್ ಆಫೀಸರ್ ಇದ್ದಾರೆ.
ಸರ್ ಆಯ್ತು, ಡಿ ಡಿ ಅವ್ರು
ಕರೆಕ್ಟ್ ಮಾಡಿ ಸರ್.
ಕರ್ಸಿ ಸರ್, ಇಲ್ಲೇ ಒಂದು ಇಲ್ಲೇ ಒಂದು ಬಹಿರಂಗವಾಗಿ ಒಂದು
ಇಲ್ಲ ಸರ್, ರಾತ್ರಿ ಡಿ ಡಿ ಅವ್ರು ನಾನು ಅಲ್ಲಿಂದಲೇ ಫೋನ್ ಮಾಡಿಸಿದ್ದಾರೆ ಅಂದ್ರೆ ಡಿ ಡಿ ಅವ್ರು ಆಯ್ತು ನಾನು ನೋಡ್ತೀನಿ ಅಂತ ಹೇಳಿದ್ರು. ಬಟ್ ಇವ್ರಿಗೂ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಇವರು ಯಾವ್ದೋ ಒತ್ತಡಕ್ಕೆ ಮಾಡೋದು ದಲಿತರು ಭೂಮಿಗಳ ಈ ತರ ಮಾಡ್ತು ಅಂದ್ರೆ ಸಾಮಾನ್ಯ ರೈತರ ಕತೆ ಏನಾಗ್ಬೇಕು?
ಮಾತೆತ್ತಿದ್ರೆ ದಲಿತರು ದತ್ತು ತಗೊಂಡಿದ್ದೀನಿ
ಮಾತಾಡ್ತಾರೆ ಸರ್ಕಾರಗಳು.
ನಾವೇನಾದ್ರು ಕೂತ್ಕೊಳ್ಳೋದ, ಪ್ರೆಸ್ ಮೀಟ್ ಮಾಡೋದ
ರೈತರಿಗೆ ಈ ತರ ಕೋರ್ಟ್ ದಲಿತರಿಗೆ ಇಷ್ಟು ಅನ್ಯಾಯ ಮಾಡಿದ್ರೆ ಹೆಂಗ್ ಇದ್ ಮಾಡೋದು ಸರ್?
ನಾವು ನೋಡಮ್ಮ, ಯಾವುದನ್ನು ಇದು ನೋಡ್ಕೊಂಡ್ ಮಾಡೋರಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ಬಂತ ಹೇಳ್ತ ಕೇಳಿ, ಕಾನೂನು ವ್ಯಾಪ್ತಿಯಲ್ಲಿ
ಹೆಂಗ್ ಮಾಡಿದ್ರು ಸರ್ ಮನೆ ಕಟ್ಕೊಡಕ್ಕೆ, ಇದ್ ಮಾಡಕ್ಕೆ?
ಅಂದ್ರೆ ಅವ್ರು ಕಾನೂನು ಮೀರಿ ಮಾತಾಡ್ತಾರ ಈಗ ಅವರು.
ಬಂತ ಮಾಡ್ತೀವಿ, ಗೊತ್ತಾಯ್ತಾ? ಅದು ಬಿಟ್ಟು ನಾವು ಬೇರೆ ಏನು
ಸರಿ ಸ್ವಾಮಿ, ಆಯ್ತು, ನೀವು ಕಾನೂನು ಪ್ರಕಾರ ಬರ್ತೀರಲ್ಲ ಸ್ವಾಮಿ, ಮಾಡಿ ಸ್ವಾಮಿ, ಆಯ್ತು ಆಯ್ತು, ನೀವು ಕಾನೂನು
ಸರ್, ನೀವು ಮಾಡಿರೋ ಕಾನೂನು ಪ್ರಕಾರ ಕಾನೂನು ಪ್ರಕಾರ ಮಾಡಿ ಸರ್.
ಕಾನೂನು ಏನಾಗೈತೆ ದಲಿತರಿಗೆ ಅದೇ ಮಾಡ್ಕೊಡ್ಬೇಕು ಸರ್ ನೀವು.
ಪ್ರಕಾರ ಮಾಡ್ತೀರಲ್ಲ ಸರ್, ಕಾನೂನು ಪ್ರಕಾರ ಮಾಡಿದಾಗ ಒಂದೇ ತ್ರೀ ಅಲ್ಲಿ ಏಳು ಕಾಲ್ ಕುಂಟೆಗೆ ಯಾವುದೂ ಆಧಾರ ಇದ್ದಂಗೆ ಹೆಂಗ್ ಸ್ಕೆಚ್ ಮಾಡಿದ್ರೆ ಡೀಟೇಲ್ಸ್ ಕೊಡಿ.
ಯಾವ್ದು
ಹಾ.
ಎಲ್ಲ ನೋಡ್ಬೇಕು ಸರ್. ನೀವು ಯಾವ್ದು ಅಂತ ಕೇಳಿದ್ರು ಅವ್ರು ಹೇಳೋದು
ನನ್ ಈಗ
ನೀವ್ ಹೇಳಿ, ನಮ್ಗೇನು ಗೊತ್ತು?
ಅವ್ರು ಮಾಡಿಲ್ಲ.
ಇವ್ರೆ, ಏನಿದೆ
ನೀವು ಯಾವ್ದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ಅಳತೆ ಅವ್ರು
ಸರ್, ಇನ್ನೂರು, ಒಂದ್ ನಿಮಿಷ ಮೂರ್ತಿ ಸರ್, ಒಂದ್ ನಿಮಿಷ.
ಇದಕ್ ಮುಂಚೆ ಅವ್ರು ಎಲ್ಲಿದ್ರು ಕೇಳ್ರಿ, ಅಲ್ಲಿಗೆ ಹೋಗಿದ್ರಲ್ಲ.
ಇನ್ನೂರ ಐವತ್ತೇಳಕ್ಕೆ ಸಂಬಂಧಪಟ್ಟಂತ ಎಲ್ಲ ಬೈಲು ಸರ್ ನಿಮ್ಮ ಹತ್ರ ಇದೆ.
ತಾಳಿ ಸರ್,
ಏ ಬಿಡಿ, ಬೇಡ, ಅವತ್ತು ಬಿಡಿ. ಇನ್ನೂರ
ನಾವು ಕೊಡ್ತೀವಿ ತಗೊಳ್ರಿ, ನೀವ್ ಏನ್ ಬೇಕು ತಗೊಳ್ರಿ.
ನಾನು ಹೇಳ್ತೀನಲ್ಲ, ಕೇಶಿಪಲ್ ಹಿಂದೆ ಮಾಡಿದ್ದಾರೆ,
ಶ್ರೀನಿವಾಸ್
ಕ್ಯಾಶ್ ಇಪ್ಪಲ್ ಮಾಡಿದ್ಮೇಲೆ ಒಂದು ಕಾಲ್ ಕೊಟ್ಟಿ ದುಡ್ಡು ಹೆಂಗ್ ಹೋಯ್ತು, ಹೆಂಗ್ ಸ್ಕೆಚ್ ಮಾಡಿದ್ರಿ ನೀವು?
ನಾನಲ್ಲ
ಯಾರು ಮಾಡಿದ್ದು?
ಸರ್,
ಇವ್ರು ಮಾಡಿದ್ರು.
ನೀವೇ ಮಾಡಿ.
ನಾವು ನಿಮ್ಮ ನಿಮ್ಮ
ದಯಮಾಡಿ
ಮಾಡಿ ಇವಾಗ.
ಅಧಿಕಾರಿ ಅಷ್ಟೇ ನಾವು ಕೇಳ್ತಾ ಇರೋದು.
ಹೇಳ್ತೆ ಕೇಳಿ, ಈಗ ಇದನ್ನ ಬಿಡಿ, ಜಿ ಡಿ ಅವ್ರ ಹತ್ರ ಬ- ಮಾತಾಡಿ, ಅಲ್ಲಿ ಮೇಲಧಿಕಾರಿಗಳಿದ್ದಾರೆ, ಅವ್ರಿಗೆ ಹೇಳಿ.
ನೀವು ಹೇಗೆ ಕೇಳ್ತಿಲ್ಲ? ನೀವು
ನಾವ್ ಕೇಳಲ್ಲ ಸರ್, ನಾವ್ ಕೇಳಲ್ಲ, ನಾವೇ ಕೇಳಲ್ಲ.
ಸುಮ್ಮನೆ ಬೇರೆಯವರಿಗೆ ತೊಂದರೆ ಕೊಡಕ್ ಹೋಗ್ಬೇಡಿ.
ತೊಂದ್ರೆ ಅಲ್ಲ ಸರ್ ನಮ್ಗಾಗಿರೋದು.
ಖಂಡಿತ ಇದು ನನಗೆ ತೊಂದರೆ ಆಗ್ತಾ ಇದೆ,
ನೀವು ನಮ್ಗೆ ತೊಂದರೆ ಕೊಡ್ತಾ ಇದೀರ, ನಾವು ತೊಂದರೆ ಕೊಡ್ತಾ ಇಲ್ಲ
ನನಗೆ ತೊಂದರೆ ಆಗ್ತಾ ಇದೆ ಕೆಲಸ ಮಾಡಕ್ಕೆ.
ಅದೇನ್ರಪ್ಪ ರೆಕಾರ್ಡ್ ಮಾಡೋದು
ಡಿಟೈನ್ ಮಾಡಿಸಿ ಸರ್ ಪೊಲೀಸ್.
ನ್ಯಾಯ ಕೇಳಿ, ನಾನು ಹೇಳ್ತಾ ಇದ್ದೀನಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ?
ತೊಂದ್ರೆ ಆಗ್ತಾ ಇದೆ ಅಂದ್ರೆ ನಮ್ಮ ಮಕ್ಕಳನ್ನ ಕೇಳೋದು ತೊಂದ್ರೆ ಅಂತ ಹೆಂಗ್ ಹೇಳ್ತೀರಾ ಸರ್ ನೀವು?
ಅಲ್ಲ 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 ಅಲ್ಲ, ನ್ಯಾಯ ಕೇಳಿ.
ಸರ್. ನ್ಯಾಯ ಕೇಳ್ಬೇಕಲ್ವ ಸರ್? ಕೋರ್ಟ್ ಕಲಾಪ ನಡೆದೈತಲ್ವ ಸರ್?
ಹಾ ಹೇಳಿ ಆಯ್ತು, ಮೇಲಧಿಕಾರಿಗಳು ಇದ್ದಾರೆ, ನಾವು ಗಮನಕ್ಕೆ ತರ್ತೀವಿ.
ಕೋರ್ಟ್ ಕಲಾಪ ಆರ್ಡರ್ ಆಗಿದೆಯಲ್ಲ ಸರ್, ಮಾಡಿ ಸರ್, ಆಯ್ತು. ಇವಾಗ ಮೇಲೆ ನೀವೇ ಇಲ್ಲಿ ನಮ್ಗೆ ಮೇಲಧಿಕಾರಿಗಳು ಅಂತೀರಲ್ಲ, ನೀವೇ ಸುಪ್ರೀಂ ಇಲ್ಲಿ,
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ನನ್ನ
ಅವ್ರದ್ದು ಎಷ್ಟು ಸಂಬಳ ಕೇಳ್ರಿ,
ನೀವು ಸುಪ್ರೀಂ ಇಲ್ಲಿ,
ಮೇಲಧಿಕಾರಿಗಳ ಗಮನಕ್ಕೆ ತರ್ತೀನಿ
ಒಂದ್ ಒಂದೂವರೆ ಲಕ್ಷ ಸಂಬಳ ತಗೊಂಡ್ ಮೇಲಧಿಕಾರಿ
ಹಾ ನೀವು
ನಾನು, ಅರ್ಥ
ಮೇಲಧಿಕಾರಿ ಅಂದ್ರೆ
ಸುಪ್ರೀಂ.
ಆಯ್ತಾ? ನೀವು ನೀವು ಇಂಟಿಮೇಷನ್ ಕೊಡಿ ಸರ್, ಹಿಂಗಿದೆ ಹಿಂಗಾಗಿದೆ, ಏನ್ ಮಾಡ್ಬೋದು, ಮಾಡ್ಬೋದಾ, ಕ್ಲಾರಿಫಿಕೇಶನ್ ಮಾಡ್ಕೊಂಡು ಖಂಡಿತ ಮಾಡ್ಕೊಡ್ತೀನಿ.
ಮೇಲಧಿಕಾರಿ ಬರಂಗೆ ನೀವೇ ಬೇಕು ಸರ್ ಹಂಗಾರೆ? ಆಯ್ತು, ಮೇಲಧಿಕಾರಿ ತಾವು ಮಾತಾಡ್ಬೋದು.
ನಾನು ಇಲ್ಲಿ ಕೇಳಿ ಯಾವುದೇ ರೈತರನ್ನ ತೊಂದರೆ ಅಂತೂ ಮಾಡಿಲ್ಲ. ನಾನು ಮೂವತ್ತು ವರ್ಷ ಸರ್ವಿಸ್ ಅಲ್ಲಿ ಯಾರಿಗೂ ನಾನು ತೊಂದರೆ ಕೊಡಕ್ ಹೋಗಿಲ್ಲ.
ಎಲ್ರು ಹಂಗೆ ಹೇಳದ್ ಬಿಡಿ ಸರ್, ತೊಂದರೆಗಳು ಮಾತ್ರ ಆಯ್ತಾ ಇರ್ತವೆ. ಸರ್, ಇಡೀ ತಾಲೂಕಲ್ಲಿ ಯಾರು ತೊಂದರೆ ಇಲ್ಲ ಬಿಡಿ ಸರ್.
ಹೇಳತ್ತ ಕೇಳಿ ಇವ್ರೆ, ಒಂದ್ ನಿಮಿಷ ಹೇಳತ್ತ ಕೇಳಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಇಡೀ ತಾಲೂಕಲ್ಲಿ ಯಾರು ತೊಂದರೆ ಇಲ್ಲ, ಎಲ್ಲಾ ರೈತರುಗಳು ಇದ್ದಾರೆ. ನಿಮ್ಗೆ ತೊಂದರೆ ಆಗ್ತಿದೆ ಅಧಿಕಾರಿಗಳಿಗೆ.
ನಾನು ಇಷ್ಟೊಂದ್ ಜನ ಬಂದಿದ್ರ ಅಲ್ವಾ, ನಿಮಗೆ ಕೆಲ್ಸ ಇಲ್ದಲೆ ಬಂದಿಲ್ಲ, ಪಾಪ ತೊಂದರೆ ಆಗಿದೆ ಅಂತ ನನಗೆ ಖಂಡಿತ ತೊಂದರೆ ಆಗಿಲ್ಲ ಅಂತ ಹೇಳೋದಿಲ್ಲ.
ಹೌದು,
ನಿಮ್ಗೇನೋ ಸಮಸ್ಯೆಗಳು ಇರ್ತವೆ, ನಿಮ್ ಸಮಸ್ಯೆ ನೀವು ಬಂದಿದ್ರ. ಒಂದ್ ನಿಮಿಷ ನಾನು
ಅವರೆಲ್ಲ ಮಾತಾಡ್ಲಿ.
ಮಾಡಿರೋದಕ್ಕೆ ಮೂವ್ ಮಾಡಿ ನೀವು.
ಹೇಳ್ತೀನಿ, ಆಯ್ತು ಒಂದ್ ನಿಮಿಷ. ನಾನೇ ಸುಪ್ರೀಂ ಅಲ್ವಲ್ಲ ಸರ್, ನಿಮ್ಮ ಕೆಳಗಧಿಕಾರಿಗಳು ಹಿಂಗ್ ತೊಂದರೆ ಕೊಡ್ತಾ ಇದ್ದಾರೆ.
ಈಗ ನಿಮ್ ಮೇಲಧಿಕಾರಿಗಳು ನಿಮ್ಗೆ
ಈಗ
ನಾನು ಒಂದ್ ನಿಮಿಷ
ತಿಳಿಸ್ಬೋದಿಲ್ಲ.
ಎಲ್ಲ ಒಂದ್ ನಿಮಿಷ ಸುಳಿ ಸರ್.
ಹೇಳ್ತಾ ಕೇಳಿ, ಮೇಗ್ಲವ್ರು ಇದಾರಲ್ಲ ಚಂದ್ರ ಅವ್ರೆ, ಆಯ್ತು
ಈಗ ನಿಮಗೆ ಸುಮ್ಮನೆ ಸಮಸ್ಯೆ ಮಾಡೋದಿಲ್ಲ, ನಮ್ಗೊಂದು ಇಬ್ಬರು ಹಾಕೊಡಿ ಸರ್. ಏನಕ್ಕೆ ನೀವು ಪೆಂಡಿಂಗ್ ಇಟ್ಟಿದ್ದೀರಿ ಒಂದು ಇಬ್ಬರು ಹಾಕಿ ಕೊಡಿ ಸರ್, ನಾವು ಅದ್ರ ಮುಂದೆ ತಗೋ ಹೋಗ್ತೀವಿ.
ಆಯ್ತು, ಎಂಡರ್ಸ್ಮೆಂಟ್ ಕೊಡ್ತೀನಿ, ಖಂಡಿತ ಕೊಡ್ತೀನಿ, ಮಧ್ಯಾಹ್ನ
ಕೊಡಿ ಸರ್, ನಿಮ್ದು ಏನಿದೆ ಇದು ಮಾಡೋದು
ಏ ಏ ಸ್ವಾಮಿ, ಏನ್ ಎಂಡೋರ್ಸ್ಮೆಂಟ್ ಕೊಡ್ತೀರಿ?
ಕೊಡ್ತೀನಿ ತಗೋ. ಆ
ಕೊಡ್ಲಿ.
ಒಂದೂವರೆ ವರ್ಷ ಅಂದವ್ರು ಏನ್ ಎಂಡೋರ್ಸ್ಮೆಂಟ್ ಕೊಡ್ತೀರಿ?
ಇರಿ ಇರಿ, ಅದ್ರ ಮೇಲೆ ಕೇಸ್ ಮಾಡೋಣ.
ಎಂಡೋರ್ಸ್ಮೆಂಟ್ ಕೊಡಕ್ಕಾಗಲ್ಲ ಸುಮ್ಮನೆ ಸರ್, ಎಂಡೋರ್ಸ್ಮೆಂಟ್
ಹೇಳತ್ತ ಕೇಳಿ ಇವ್ರೆ,
ಯಾಕೆ ಎಂಡೋರ್ಸ್ಮೆಂಟ್ ಕೊಡ್ತೀರಾ?
ಏನು ಕೊಡ್ತಾರೆ
ಹೇಳತ್ತ ಕೇಳಿ.
ಏನ್ ಎಂಡೋರ್ಸ್ಮೆಂಟ್ ಕೊಡೋದು ಅಷ್ಟೇ ತಾಲೂಕು ಆಫೀಸ್ ಕೆಲಸ.
ಶ್ರೀನಿವಾಸ್ ಅವರು ಗೊತ್ತಿದಂಗೆ ಒಂದ್ ನಿಮಿಷ, ಶ್ರೀನಿವಾಸ್ ಅವರೇ ನಿಮ್ಗೆ ಸಪೋರ್ಟ್ ಮಾಡಿದ್ರು ಇಲ್ವೇ?
ಮೂರು ವರ್ಷ ಮೂರು ವರ್ಷ.
ಸರ್?
ಕರೆಕ್ಟ್ ಆಗಿ
ಸಪೋರ್ಟ್ ಮಾಡ್ಬಿಟ್ಟು ಈ ತರ ಮಾಡೋದಲ್ಲ ಸರ್.
ನಾನು ಹೇಳ್ತೆ ಕಾನೂನು.
ನೀವೇ ಕರ್ತ ಹೇಳಿದಿರಿ, ನೀವೇನ್ ಕರ್ತ ಹೇಳಿದ್ರಿ?
ಹಾ ಹ್ಮ್ ಮಾಡಪ್ಪ ಅಂತ ಹೇಳಿದ್ದೀನಿ, ಗೊತ್ತಾಯ್ತಾ?
ಕೋರ್ಟ್ ಆರ್ಡರ್ ಆಗಿದೆ, ಸರ್ವೆ ಮಾಡ್ಕೊ ಬಂತ ನೀವೇ ಹೇಳಿದಿರಿ. ಹೇಳಿದ್ಮೇಲೆ ಮಾಡ್ಬೇಕಲ್ವಾ?
ಮಾಡಿ ಯಾಕೆ ಮಾಡ್ಲಿಲ್ಲ?
ನಾನು ನನ್ನಂತ ಒಂದ್ ನಿಮಿಷ, ನನ್ನಂತ
ಮಾಡ್ಬೇಕಲ್ವಾ?
ಟೈಮ್ ಮತ್ತೆ ಟೈಮು ಎರಡು ವರ್ಷ ಆಗಿದೆ ಅವ್ರದ್ದು.
ಹುಡುಗನಿಂದ ಯಾವ್ದಾದ್ರು ಫೈಲ್ನ ನೋಡಿ ನಾನು ಅಪ್ರೂವ್ ಮಾಡ್ತೀನಿ.
ಎಂಡೋರ್ಸ್ಮೆಂಟ್ ಬೇಡ ನಮ್ಗೆ, ಕ್ಲಾರಿಟಿ ಕೊಡಿ ಅದಕ್ಕೆ.
ಹೆಂಗೆ ಹೇಳತ್ತ ಕೇಳಿ.
ಕೋರ್ಟ್ ಇನ್ನು ಎಷ್ಟು ದಿನ ಟೈಮ್ ಬೇಕು ಸರ್ ನಿಮ್ಗೆ?
ಖಂಡಿತ ನನ್ನಿಂದ ತೊಂದರೆ ಆದ್ರೆ ನನಗೆ ಮೇಗ್ಲೋರು ಇದ್ದಾರೆ, ಗೊತ್ತಾಯ್ತಾ?
ಏ ನೀನ್ ಕಾಗೆ ಕತೆ
ಸರ್, ನಿಮ್ ಕ್ಲಾರಿಫಿಕೇಶನ್
ನನ್ನ
ಹೇಳ್ತೀಯಪ್ಪ ನೀನು,
ಇಲ್ವಾ
ಇಷ್ಟ ಬಂದ ನನ್ನ ಇಷ್ಟ ಬಂದಂಗ್ ಮಾಡಕ್ಕಲ್ಲ ನಾನು ಕೂತಿರೋದು.
ಚಂದಮಾಮನ್ ಕತೆ ಹೇಳ್ತಿದ್ಯಾ ನೀನು. ಏ ಸ್ವಾಮಿ, A D L R one two five ಮಾಡ್ಬೇಕಂದ್ರೆ ನೀನು ಒಬ್ಬ ಎ ಡಿ ಎಲ್ ಆರ್ ಆಗಿ ಅವ್ರದ್ದು ಹೆಂಗ್ ತಪ್ಪು ಅಂತ ಹೇಳ್ತೀರಾ ನೀವು?
ಯಾರು ಅವ್ರು ಒನ್ ಟು ಫೈವ್ ಮಾಡಿದ್ದಾರೆ, ಮಾಡಿಲ್ಲ.
ನೀವು ಹಿಂದೆ ಹೇಳಿದ್ರ ತಪ್ಪು ಅಂತ ನೀವು ಹೇಳ್ತೀರ ತಾನೆ, ಸರಿ ಅಂತಾನೆ ಹೇಳ್ತೀರಾ ನೀವು?
ಯಾರು ಯಾರು
ನೀವು ಸರಿ
ಮಾಡಿರೋ ತಪ್ಪು ಅಂತ ಹೇಳ್ತಾ ಇದ್ದೀರಲ್ಲ ನೀವು.
ನಾನು ಆದೇಶ ತಪ್ಪು ಅಂತ ಹೇಳ್ತಾ ಇಲ್ಲ.
ಮತ್ತೆ
ಆದೇಶ ಮಾಡಿದ್ದಾರೆ, ನೋಡ್ದಲೇ
ಈಗ
ಏನ್ ತಪ್ಪಾಗಿದೆ ಅದ್ರಲ್ಲಿ?
ಮಾಡಿದ್ದಾರೆ. ಅವ್ರು ನೋಡ್ದಲೇ ಪರಿಶೀಲನೆ
ಎಂಡೋರ್ಸ್ಮೆಂಟ್ ಸರ್, ಎಂಡೋರ್ಸ್ಮೆಂಟ್ ಏನ್ ಬೇಡ, ಸಮಸ್ಯೆ
ಏನ್ ತಪ್ಪಾಗಿದೆ?
ಮಾಡ್ದಲೇ ಮಾಡಿದ್ದಾರೆ.
ಇದೆ ಬಗೆ.
ಈಗ ಗೋಪಾಲ್ ಅವರು ಮಾತಾಡ್ತಾ ಇದ್ದಾರೆ ಎಸ್ ಎಸ್ ಎಲ್ ಆರ್ಗೆ.
ಈಗ
ಒಂದ್ ನಿಮಿಷ ಎಲ್ಲ ನಿಶಬ್ದವಾಗಿರಿ, ಒಂದ್ ನಿಮಿಷ ನಿಶಬ್ದವಾಗಿರಿ.
ಏ ಒಬ್ರು ಮಾತಾಡ್ರಿ, ಯಾರಾದ್ರೂ ಒಬ್ರು ಮಾತಾಡ್ರಿ.
ಸರ್, ಇವಾಗ ಕ್ಲಾರಿಫಿಕೇಶನ್ ಕೊಡ್ರಿ ಸರ್.
ನಮ್ ಗೋಪಾಲ ಎಸ್ ಎಸ್ ಮಾತಾಡ್ತಾ ಇದ್ದೀನಿ ಮಾತಾಡ್ತಾ ಇದ್ದೀವಿ ಅವ್ರಿಗೆ ಎಸ್ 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 ಎಲ್ ಆರ್ಗೆ ಮಾತಾಡ್ತಾ ಇದ್ದೀರಿ, ಅದ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಡ್ತಾರೆ
ತಾಳಿ ಸರ್, ಮಾತಾಡಿ ಸರ್. ಕೃಷ್ಣ ಬೈರೇಗೌಡರಿಗೆ ಮಾತಾಡ್ಕೊಂಡು ಕ್ಲಾರಿಫಿಕೇಶನ್ ತಾಳಿ ಸರ್. ಆಯ್ತು, ನಾನು ಆದ್ರೆ ನಾನು ಮಾತಾಡಿದ್ದೀನಿ, ಕ್ಲಾರಿಫಿಕೇಶನ್ ನನಗೆ ಕೊಟ್ಟಿದ್ದಾರೆ, ನೀವು ಮಾತಾಡಿ.
ಖಂಡಿತ
ಬಂಧುಗಳೇ ನಮಸ್ಕಾರ.
ಮಾತಾಡಿ, ಮಿನಿಸ್ಟ್ರಿಗೆ ಮಾತಾಡಿ.
ನಾವಿದು ಎರಡು ವರ್ಷದಿಂದ ಒಬ್ರು ನಮ್ಮ ಎಸ್ ಎಸ್ ಟಿ ಘಟಕದ
ನಿಮ್ ಕ್ಲಾರಿಫಿಕೇಶನ್ ಸಿಗ್ತದೆ, ತೊಂದರೆ ಇಲ್ಲ, ಮಾತಾಡಿ.
ನಾನು ಹೇಳ್ತೀನಲ್ಲ
ಅಧ್ಯಕ್ಷರದ್ದು ಜಮೀನು ವಿಷಯದಲ್ಲಿ ಬರ್ತಲೇ ಇದೀವಿ, ಹೋಗ್ತಾ ಇದೀವಿ.
ಸರ್. ಈಗ ಕೋರ್ಟ್ ಆದೇಶ ನೀವು ನಿಮ್ದೇ ಎ ಡಿ ಎಲ್ ಆರ್ ಕೋರ್ಟ್ ಅಲ್ಲೇ ಒಂದು ಆದೇಶ ಆಯಿತು, ಡಿ ಡಿ ಎಲ್ ಭೂಮಾಪ
ಒಬ್ಬ ಸಂಘಟನೆಯ ಮುಖ್ಯಸ್ಥರಿಗೆ ಈ ಸ್ಥಿತಿ ಇದ್ರೆ
ಸರ್, ಅದನ್ನ ನಾನು
ಇಲಾಖೆಯಿಂದ.
ದೇಶದಲ್ಲಿ ಸಂವಿಧಾನ ಇದೆಯಾ?
ಮೇಗ್ಲವ್ರನ್ನ ತಿಳ್ಕೊಂತೀನಿ ಸರ್.
ಅಲ್ಲ,
ಸಂವಿಧಾನ
ನನ್ನಿಂದ ಗೊತ್ತಿಲ್ಲ,
ಈಗ
ಸಂವಿಧಾನ ಅಂತ
ಹೇಳದ
ಸರ್,
ಬೊಬ್ಬೆ ಹೊಡೆಯುವ
ಕೇಳಿ.
ಎಷ್ಟು ದಿನದಿಂದ
ಪಕ್ಷಗಳು,
ನಾನು ಈಗ
ಒತ್ತಡ ಸರ್?
ದಲಿತರನ್ನ ದತ್ತು ತಗೊಂಡಿದೀವಿ ಅಂತ ಮಾತಾಡೋ ಅಂತ ಎಲ್ಲ ರಾಜಕಾರಣಿಗಳು ವ್ಯವಸ್ಥೆನ ಹಾಳು ಮಾಡಿ, ನನಗಂತೂ ಐದು ವರ್ಷದ ಹೋರಾಟದ ಬದುಕಲ್ಲಿ ಯಾವ ಇಲಾಖೆಗೆ ಬೇಕಾದ್ರೂ ನ್ಯಾಯ ಪಡ್ಕೋಬಹುದು.
ಕುಣಿಗಲ್ಲಿ ಕುಣಿಗಲ್ಲಿ ಒಂದೇ ನಿಮಿಷ ರೀ ಸರ್. ನೀವು ಕುಣಿಗಲ್ಲಿ ಬಂದು ಎಷ್ಟು ದಿನ ಆಯ್ತು ಸರ್? ಎರಡು ತಿಂಗಳು. ಎರಡು ತಿಂಗಳಿಂದ ಇವ್ರು ಎಷ್ಟು ಯಾವತ್ತು ತಂದಿದ್ದಾರೆ ಸರ್ ಅರ್ಜಿ? ನಿಮ್ಮ ನಿಮ್ಮ ಹತ್ರಕ್ಕೆ ಎಷ್ಟು ದಿನ ಯಾವತ್ತು ಬಂದಿದ್ದಾರೆ ಫಸ್ಟ್ ಟೈಮ್ ಬಂದಾಗ?
ಕಂದಾಯ ಇಲಾಖೆ, ಕಂದಾಯ ಇಲಾಖೆ ಅಷ್ಟು ಕಚಡ ಇಲಾಖೆ ಬೇರೆ ಇನ್ಯಾವುದೂ ಇಲ್ಲ.
ಇವ್ರು ಲಾಸ್ಟ್ ಮೂವತ್ತನೇ ತಾರೀಕು ಹೋಗೈತೆ. ಮೂವತ್ತನೇ ತಾರೀಕು ಬಂದಾಗ ನಾವು ನಾಲ್ಕು ಜನ ಬಂದಾಗ
ದುಡ್ಡು ಕೊಡ್ರು ಅಂತಾನು, ದುಡ್ಡು
ಎಷ್ಟು ದಿನ ಬೇಕು ಸರ್?
ದಲಿತಾರಣ್ಣವರು ಶೂಟ್
ನಾವು
ಕೊಡ್ದೇ ಇದ್ರು ಅಂತಾನು
ಮಾಡ್ಬೇಕು ಅಂತ ಕೇಳಿದಾಗ
ಬಂದಿದೀವಿ, ನಾವು ಬಂದಿದೀವಿ,
ಎಲ್ಲ ಮೇಯಕ್ ತಿರುಗ್ತಾರೆ.
ಹ್ಞೂ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಾವು ಜೊತೆ ಬಂದಿದೀವಿ. ಎರಡು
ಹ್ಞೂ ಮಾಡ್ತೀನಿ ಅಂತ
ಕೃಷ್ಣ
ತಿಂಗಳು
ಹೇಳ್ಬಿಟ್ಟು ಈಗ ಒನ್ ಟು ಫೈವ್ ಮಾಡ್ಬೇಕು ಅಂದ್ರೆ ಏನ್ ಅರ್ಥ ಅದು?
ಬೈರೇಗೌಡರಿಗಂತೂ ಫಾರಿನ್ ರಿಟರ್ನ್ ಅಂತಾರೆ. ನಾಚಿಕೆ ಆಗ್ಬೇಕು ಅವ್ರಿಗೇನಾದ್ರೂ ಮಾನ ಮರ್ಯಾದೆ ಇದ್ರೆ.
ನೀವು ಬಂದ ಫಸ್ಟ್ ಡೇಗೆ ನಾವು ಬಂದಿದೀವಿ. ಇನ್ನು ಎಷ್ಟು ದಿನ ಹೇಳ್ತೀರಾ ರೀಸನ್?
ಆ ಈ ಇಲಾಖೆಯಲ್ಲಿನ ಒಂದು ಅವ್ಯವಸ್ಥೆನ, ಕಬ್ಬಿನ ಹಾಕಿದ ವ್ಯವಸ್ಥೆನ ಸರಿ ಮಾಡಕ್ ಏನಾದ್ರು ಒಂಚೂರು
ಅಲ್ಲ ರೀ, ಇನ್ನು ಎಷ್ಟು ದಿನ ಹೇಳ್ತೀರಾ ನೀವು ರೀಸನ್? ಎರಡು ತಿಂಗಳು ಬೇಕಾ ಒಂದು ಕೇಸ್ ಸರ್ಚ್ ಮಾಡಕ್ ನಿಮ್ಗೆ?
ಲೀಸರ್
ಪ್ರಯತ್ನ ಪಟ್ಟಿದಾರೋ ಇಲ್ವೋ ಗೊತ್ತಿಲ್ಲ.
ಎರಡು ತಿಂಗಳು ಬೇಕಾ ನಿಮ್ಗೆ?
ಆಯ್ತು, ನನ್ನಿಂದ ಲೇಟ್
ನಾನು
ಏನಾಯ್ತು?
ಆಗಿದೆ ಅಂತಲೇ ತಿಳ್ಕೊಳ್ಳಿ.
ಯಾಕೆ ಲೇಟ್ ಆಗುತ್ತೆ?
ಕೃಷ್ಣ ಬೈರೇಗೌಡರಿಗೆ ಈ ವಿಷಯ ತಿಳಿಸ್ತಾ ಇದ್ದೀನಿ.
ನೀವ್ ಯಾಕಿದ್ದೀರಾ?
ಎರಡು ವರ್ಷದಿಂದ ಒಬ್ಬ ದಲಿತ ನಾಯಕನ ಸ್ವಂತ
ನೀವು ಯಾಕೆ ಇದ್ದೀರಾ? ಲೇಟ್ ಆಗುತ್ತೆ ಅಂತ ಯಾಕೆ ಲೇಟ್ ಆಗುತ್ತೆ?
ಒಂದ್ ನಿಮಿಷ
ಜಮೀನು ಪೋಡಿ ಮಾಡಕ್ ಇಲ್ಲ.
ಏತಕ್ಕೆ ಲೇಟ್ ಆಗುತ್ತೆ ಸರ್?
ಹೇಳ್ತಾ ಕೇಳಿ.
ನೀವ್ ಇರೋದು ಯಾಕೆ?
ಇಷ್ಟೊಂದು
ಅಲ್ಲಲ್ಲ,
ನೀವ್ ಇರೋದು ಯಾಕೆ ಇದ್ದೀರಾ?
ಅವಸ್ಥೆನ ನೋಡ್ತಾ ಇದ್ರು ಇವರು ನಾವು
ಮಾಡೋದ್ ಬೇಡವಾ?
ಲೇಟ್ ಯಾಕೆ ಆಗುತ್ತೆ?
ಸಂವಿಧಾನ ಸಂವಿಧಾನ ಇದ ಸಂವಿಧಾನ.
ಕಾಲಾವಕಾಶ ಬೇಡ.
ಎರಡು ತಿಂಗಳು
ದಯವಿಟ್ಟು ಎಲ್ಲ ರಾಜಕಾರಣಿಗಳು ಇನ್ಮೇಲಾದ್ರೂ ಬದಲಾಗ್ರಪ್ಪ ಸಾಕು, ಕೈ ಮುಗಿತೀನಿ.
ಎರಡು ತಿಂಗಳು
ಎರಡು ವರ್ಷ ನಡೀತದೆ ಕೋರ್ಟು,
ಜನಸಾಮಾನ್ಯರ ಒತ್ತಡ, ಜನಸಾಮಾನ್ಯರು ನಲುಗ್ತಾ ಇದ್ದಾರೆ.
ಎರಡು ವರ್ಷ ಅಲ್ಲಿ ನೀವು ಬಂದು ಎರಡು ತಿಂಗಳು ನೀವು ಕಳ್ಕೊಂತ ಹೋಗ್ತಾ
ಎರಡು ವರ್ಷ ನಡೀತದೆ ಕೋರ್ಟ್. ಕೋರ್ಟ್ ತಲೆ ಯಾರು ಆರ್ಡರ್ ಮಾಡಲ್ಲ.
ದಯವಿಟ್ಟು ಇದನ್ನೆಲ್ಲ ಬದಲಾಯಿಸ್ಬೇಕು, ಜನನು ಅರ್ಥ ಮಾಡ್ಕೋಬೇಕು.
ಈಗ
ನಾಯಿ ನರಿಗಳಿಗೆ
ಫೈಲ್ ಪೆಂಡಿಂಗ್ ಮಾಡ್ಕೊಬಿಟ್ರೆ
ಬರೀ ಇದೇ ಆಗೋಯ್ತು. ನೀವು ಬಂದ್ ಬಂದ್ರೆ ಈ ಚೇರಿಗೆ ಬಂದ್ರೆ ಬರೀ ಇದೇ ಕಥೆಗಳು ಇಲ್ಲಿ.
ಲೊಚ್ಚಗಳಿಗೆ ಓಟ್ ಹಾಕಿ ಓಟ್ ಹಾಕಿ ದೇಶನ ಹಿಂಗ್ ಹಾಳು ಮಾಡಿದ್ದಾರೆ. ಪ್ರಾಮಾಣಿಕರನ್ನ, ನಿಸ್ವಾರ್ಥಿಗಳನ್ನ
ಸಾಹೇಬ್ರೆ, ನಿಮ್ಮ ಹೆಸರೇನು?
ತಗೊಂಡಾರ
ತೋಂಟರಾಜ್ ಅವ್ರೆ, ಈಗ ನಿಮ್ ಕ್ರಮ ಏನು?
ಒಂದು ಲೆಕ್ಕಂದ್ರೆ ಎಲ್ಲ ಸರಿ ಆಗತ್ತೆ.
ಇಷ್ಟೆಲ್ಲ ನೀವು ಫೈಲ್ ಸ್ಟಡಿ ಮಾಡಿದ್ರ? ಫೈಲು
ಮಾಡಿಲ್ಲ ಅವರು.
ಈಗ ಈಗ ಬಂದಿದ್ದೀನಿ, ಈಗ ಬಂದಿದ್ದೀನಿ, ಮಾತು
ನೆಕ್ಸ್ಟ್
ಮಾಡಿಲ್ಲ ಸರ್,
ಈಗ ಬಂದಿದ್ದೀನಿ ಅಂತೀನಿ ಹೊರತು.
ಏನು
ಫೈಲೇ ಮುಟ್ಟಿಲ್ಲ.
ಇಲ್ಲೇ ತಗೋಬೇಕು ಕ್ರಮ ನೀವು. ಏನ್
ಅದೇ ಹೇಳ್ತಾ ಇದ್ದೀನಿ, ಇಲ್ಲೇ ತರ್ಸಿ.
ಹೇಳಿದ್ದೀನಲ್ಲ ನಿಮ್ಗೆ ಎಂಡಾರ್ಸ್ಮೆಂಟ್ ಕೊಡ್ತೀನಿ.
ತೋಟ
ಎಂಡೋರ್ಸ್ಮೆಂಟ್ ಬೇಕಾಗಿಲ್ಲ ನಮ್ಗೆ. ಎಂಡೋರ್ಸ್ಮೆಂಟ್ ಏನು ಕೊಡ್ತೀರಾ ನೀವು?
ಎಂಡಾರ್ಸ್ಮೆಂಟ್ ಬೇಡ.
ಎಂಡೋರ್ಸ್ಮೆಂಟ್ ಬೇಕಾಗಿಲ್ಲ ನಮ್ಗೆ.
ಇಲ್ವಾ ಎಂಡೋರ್ಸ್ಮೆಂಟ್?
ಹಾ, ಎಂಡೋರ್ಸ್ಮೆಂಟ್ ಕೊಡೋ ಅವಶ್ಯಕತೆ ಬೇಕಾಗಿಲ್ಲ ನಮ್ಗೆ. ಎಂಡೋರ್ಸ್ಮೆಂಟ್ ತರ ನಾನೇ ಮಾಡೋಣ.
ಸ್ವಂತ ಜಮೀನ್ಗೆ ಎಷ್ಟು ಒತ್ತಡ ಅಂದ್ರೆ ಬೇರೆ ರಾಜಕಾರಣಿ ಗೋಮಳ ಎಲ್ಲ ಮಾಡ್ಕೊಂಡು ಅವ್ನ್ ಚೆನ್ನಾಗಿ ಡಾಕ್ಯುಮೆಂಟ್ ಮಾಡ್ಕೊಂಡು ಮೇಯ್ತಾ ಇರ್ತಾನೆ, ದಲಿತರು ಮಾತ್ರ ಅಲ್ದಾಡ್ತಾರೆ.
ಅವ್ರು ಮಾಡ್ತಾ
ಇದ ನ್ಯಾಯ ವ್ಯವಸ್ಥೆ?
ಮನೆ ಅಲ್ಲಿಂದ ಕೂತಿದ್ವಲ್ಲ,
ಅವ್ರು ಎಷ್ಟು ಗುಂಟೆ ಜಾಗಕ್ಕೆ ಹೊಡೆದಾಡ್ತಿರೋದು? ಎಷ್ಟು ಗುಂಟೆ ಜಾಗ?
ಐದ್ ಗುಂಟೆ ಸರ್.
ಐದು ಗುಂಟೆಗೆ.
ಐದು ಗುಂಟೆ ಜಾಗಕ್ಕೆ ಎಲ್ಲೋ ಐದು ಗುಂಟೆ ಮ್ಯಾನಿಪುಲೇಟ್ ಆಗಿಲ್ವಾ?
ಕೂತಿರೋದೆಲ್ಲ ಇಷ್ಟು ಎಲ್ಲ ಮನೆ ಅಧಿಕಾರ ಅಧಿಕಾರ
ಅದಕ್ಕೆ ಕೊಡ್ತಾರೆ.
ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಸಮಸ್ಯೆ ಹೇಳ್ತಾ ಇದ್ದೀನಿ, ನೀವು ಕೇಳಲಿಲ್ಲ ಅಂದ್ರೆ
ದಲಿತರಿಗೆ ಮೋಸ ಮಾಡ್ಬೇಡಿ, ಅನ್ಯಾಯ ಮಾಡ್ಬೇಡಿ. ನೀವು ಸಮಸ್ಯೆ
ಸರ್, ನಿಮ್ ಸಮಸ್ಯೆ ನಿಮ್ಗೆ ಒಂದೂವರೆ ಲಕ್ಷ ಸಂಬಳ ಇದೆ ಸರ್. ಸಮಸ್ಯೆ ಸಾಲ್ವ್ ಮಾಡಕ್ಕೆ ಕೊಡ್ತಾ ಇರೋದು. ಆಳು ಕಾಳು ಓಡಾಟಿಗೆ ವೆಚ್ಚ ವೆಚ್ಚ ಎಲ್ಲ.
ಅದಕ್ಕೆ ಕಾಲಾವಕಾಶ ಕೊಡಿ ನನಗೆ.
ಅವಕಾಶ ಇಲ್ಲ.
ಸರಿನಾ?
ಅರ್ಥ ಮಾಡ್ಕೊಳ್ಳಿ.
ಕಾಲಾವಕಾಶ ಎಲ್ಲ ಇಲ್ಲ, ಕಾಲಾವಕಾಶ ಮುಗ್ದು
ಇವತ್ತು ಏಳು ಸರ್.
ಸಾಕು ಸಾಕು, ಯಾರು ಮಾತಾಡ್ಬೇಡಿ, ಯಾರು ಮಾತಾಡ್ಬೇಡಿ, ಒಬ್ರು ಮಾತಾಡ್ಲಿ ಸಾಕು.
ಏ, ಎಲ್ಲ ಸೈಲೆನ್ಸ್ ಸೈಲೆನ್ಸ್ ಸೈಲೆನ್ಸ್.
ಏ, ಇರಪ್ಪ, ಇರಪ್ಪ.
ಒಂದು ನಿಮಿಷ ಅಮ್ಮ, ಮಾತಾಡ್ಬಿಡಿ, ಮಾತಾಡಿ ಸರ್, ಮಾತಾಡಿ
ಒಬ್ರು ಮಾತಾಡ್ಲಿ, ಒಬ್ರು ಮಾತಾಡ್ಲಿ,
ಸರ್. ಈಗ ಇದಕ್ಕೆ ಕಾ ಎರಡು ಸಾವಿರ ಎರಡೂವರೆ ವರ್ಷ ಮೂರು ವರ್ಷ ಆಗೋಯ್ತು ಇದು ವ್ಯವಹಾರ ಶುರುವಾಗಿ.
ಒಬ್ರು ಮಾತಾಡ್ಲಿ, ಅವ್ರೊಬ್ರು ಮಾತಾಡ್ಲಿ.
ನಿಮ್ಮ ಆದೇಶದ ಪ್ರಕಾರ ಸರ್ವೆ ಮಾಡಿ ಈಗ ಸ್ಕೆಚ್ ಬಂದಿದೆ, ನಿಮ್ಮ ಲಾಗಿನಲ್ಲಿ ಇದೆ. ಓಪನ್ ಮಾಡಿ, ನಿಮ್ಮ ಲಾಗಿನಲ್ಲಿ ಏನಿದೆ ನೋಡಿ.
ಐತೆ, ನಾನಿಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಞೂ ಅದೇ. ಹಾಂ, ನಾನು ನೋಡ್ಕೊಂಬಂದೆ, ನಿಮ್ಮ ಲಾಗಿನಲ್ಲೇ ಇದೆ. ಯಾಕಿದೆ? ಓಪನ್ ಮಾಡಿ, ಅದು ಮೂವ್ ಮಾಡಿ, ಲಾಗಿನ್ ಕೊಟ್ಟೆ.
ನಾವು ಮೇಲಧಿಕಾರಿಗಳಿಗೂ ಕಮಿಷನ್ಗೂ ಬರ್ದಿದ್ದೀವಿ ಈ ತರ ಇದೆ ಅಂತ.
ಹ್ಞೂ ಆ ಕೊಡಿ, ಅದು ಯಾರ್ಯಾರು ಕಮಿಷನರ್ ಕೊಡಿ, ಬೇಡ ಬಿಡಿ, ಫೋನ್ ನಂಬರ್ ಕೊಡಿ, ಮಾತಾಡ್ತೀವಿ.
ಲೆಟರ್ ಕೊಡಿ ಸರ್, ನೀವು ಬರ್ದಿರೋದ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್.
ಮಾತಾ ನಂಬರ್ ಕೊಡಿ.
ಸರ್, ಒಂದ್ ನಿಮಿಷ ಈ ಕಡೆ ಸರ್.
ಸಿ ಎಲ್ ಎಸ್
ಇಲ್ಲಿ ಕೇಳ್ತಾರೆ ನೋಡಿ.
ಮಾತಾಡಿ. ಈಗ ನಾವು ಕೇಳ್ತಿರೋದು ನಿಮ್ ಲಾಗಿನಲ್ಲಿ ತಂಬ್ ಕೊಡಿ, ಕೆಲಸ ಆಗತ್ತೆ ಅಂತ.
ಹ್ಞೂ ಅಷ್ಟೇ ನಾವು ಕೇಳ್ತಾ ಇರೋದು.
ಒಂದ್ ನಿಮಿಷ ತಡ್ರಿ. ನೀವು ಮೇಲಾಧಿಕಾರಿಗಳು ಕ್ಲಾರಿಫಿಕೇಶನ್ ಯಾಕೆ ಕೇಳ್ಬೇಕು? ಮೇಲಾಧಿಕಾರಿ ಅಬ್ಬೇಟ್ ಕೊಡ್ತಾರೆ ಬಂದು ಇಲ್ಲಿ. ಹಾ, ಮತ್ತೆ
ಅಲ್ಲಲ್ಲಲ್ಲ, ನಾನು ಏನೇ ಮಾಡ್ಬೇಕಾದ್ರೂ ಬೇಕಲ್ವ, ಆದೇಶ ಇದ್ದಲ್ಲೇ ನಾವು ಮಾಡಕ್ಕಾಗುತ್ತ?
ಯಾರ ಆದೇಶ ಬೇಕು?
ವಿವೇಚನೆ ಇರುತ್ತಿದ್ದಾರೆ, ಇನ್ನೇನು
ಆದೇಶ ಇದೆಯಲ್ಲ ಸರ್.
ಅಲ್ಲ, ನಾವು ಸಮಸ್ಯೆ ಹೇಳದ ಕೇಳಿ, ಸಮಸ್ಯೆ ಇದ್ದಾಗ ಇದೆ ಸರ್.
ತಡಿ ತಡೀರಿ ಸರ್, ಯಾರ ಆದೇಶ ಬೇಕು ನಿಮ್ಗೆ? ಹಾ ಸರ್, ಇದು ಸಮಂಜಸವಾದ ಉತ್ತರ ಅಲ್ಲ, ದಯವಿಟ್ಟು ಹೇಳ್ತೀನಿ ಕೇಳಿ.
ಅಲ್ಲ, ನಿಮ್ ಲಾಗಿನ್ಗೆ ನಿಮ್ಗೆ ಅಧಿಕಾರ
ಕೆಲಸ ಆಗ್ಲಿಲ್ಲ ಅಂತಂದ್ರೆ ಬೇಕಾದ್ರೆ ಇನ್ನೊಬ್ರ ಕೈಲಿ ಮಾಡ್ಸ್ಕೊಳ್ಳೋಣ, ನೀವು ರಾಜೀನಾಮೆ ಕೊಟ್ಬಿಟ್ಟು ಹೋಗಿ, ಇಲ್ಲ ಟ್ರಾನ್ಸ್ಫರ್
ಅಷ್ಟೇ,
ರೊಕ್ಕ
ಮಾಡ್ಸ್ಕೊಂಡು ಹೋಗಿ,
ಟ್ರಾನ್ಸ್ಫರ್ ಮಾಡಿಸ್ಬಿಡಿ
ತಿನ್ನಕ್ ಮಾತ್ರ
ತೊಂದ್ರೆ ಇಲ್ಲ.
ಸರ್.
ಎಲ್ಲ ನಾನ್ ಮುಂದು ನಾನ್ ಮುಂದು ಸಮಸ್ಯೆ ಬಗೆಹರಿಸಕ್ಕೆ ನಾನಲ್ಲ ನಾನಲ್ಲ.
ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ಕೂತಿದ್ದೀರಾ ಇಲ್ಲಿ. ನಾನ್ ಕೇಳಿದಾಗ ಇನ್ ಮೂರ್ ದಿನದಲ್ಲಿ ಮಾಡ್ತೀನಿ ಅಂತ ಅಂದ್ರಿ.
ಖಂಡಿತ
ನಾನೇ ಬಂದು ಇಲ್ಲಿ ಕಚೇರಿ ನಿನ್ ಚೇಂಬರ್ ಬಂದು ಕೇಳಿದೀನಿ, ಮೂರ್ ದಿನದಲ್ಲಿ ಮುಗಿಸ್ತೀನಿ ಅಂತ ಅಂತ ಅಂದ್ರಿ.
ಅಲ್ಲ. ನಾನು ಹೇಳಿದೆ, ನಾನು ಈಗ
ಅರ್ಥ ಬೇಡ ಸರ್ ಒಂದ್ ಕೆಲ್ಸಕ್ಕೆ.
ಫೈಲ್ ನೋಡಕ್ ಟೈಮ್ ಇಲ್ಲ.
ಡಾಕ್ಯುಮೆಂಟ್ ನೋಡಿದಲ್ಲೇ ಮಾಡಕ್ಕಾಗಲ್ಲ.
ಸರ್, ಇದು ಸಮಂಜಸವಾದ ಉತ್ತರ ಅಲ್ಲ.
ಈಗ
ಇದು ಇದ ಇದಲ್ಲ ಇದು.
ಸರ್,
ಒಬ್ಬೊಬ್ಬರೇ ಮಾತಾಡಿ, ಒಬ್ಬ ಒಬ್ಬೊಬ್ರು ಮಾತಾಡಿ.
ಡಾಕ್ಯುಮೆಂಟ್ ನೋಡ್ತಾರೆ ಹೆಂಗ್ ಕೋರ್ಟ್ ಆದೇಶ ಆಗ್ತದೆ?
ಒನ್ ಒನ್ ಅವರ್ ವೇಟ್ ಮಾಡ್ತೀವಿ ಇಲ್ಲಿ.
ಹ್ಮ್
ನೋಡಿ, ನೋಡ್ಬಿಟ್ಟು ಮಾಡಿ.
ಒನ್ ಅವರ್ ವರ್ಕ್
ಹೆಬ್ಬೆಟ್ ಕೊಟ್ರೆ ರಾಜು ಮೂವ್ ಆಯ್ತಾ ರಾಜು?
ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ನೋಡಿದ್ದೀನಲ್ಲ,
ಓದಿ, ಡಾಕ್ಯುಮೆಂಟ್ ಓದಿ.
ಹ್ಮ್ ನೋಡಿ ಸರ್.
ಅದಕ್ಕೆ ಮೇಲಧಿಕಾರಿಗಳು ಎರಡು ತಿಂಗಳಿಂದ ಕೇಳ್ತಾ ಇದ್ದೀರಾ ಮೇಲಧಿಕಾರಿಗಳನ್ನ.
ಯಾ ಈಗ ಯಾರು ಮಾತಾಡಬೇಡಿ, ದಾಖಲೆ
ಇದೆ ನೋಡ್ಬೇಕು.
ಒಂದೊಂದ್ ಲಾಗಿನ್ ಮೂವ್ ಮಾಡ್ಸಕ್ಕೂ ಒಬ್ಬೊಬ್ರಿಗೆ ಫೋನ್ ಮಾಡ್ಬೇಕು ನಿಮ್ಗೆ.
ಪರಿಶೀಲನೆ ಆಗ್ತಾ ಇದೆ, ಯಾರು ಮಾತಾಡಬೇಡಿ. ಹಾ,
ಇದು ಇನ್ನೊಂದು ಇದು ಹಿಂದೆನೂ ಕರ್ಸ್ಕೊಂಡಿದ್ದು ಮಾಡಿದ್ದಾರೆ ಫೈಲು.
ದಯವಿಟ್ಟು ಈಗ ಯಾರು ಮಾತಾಡಬೇಡಿ, ಅವ್ರು ದಾಖಲೆ ಪರಿಶೀಲನೆ ಮಾಡ್ತಾ ಇದ್ದಾರೆ, ಅವಕಾಶ ಕೊಡೋಲ್ಲ ಅವ್ರಿಗೆ.
ಇಲ್ಲ, ಈಗ ಕ್ಲಾರಿಫಿಕೇಶನ್ ಬೇಕಲ್ವಾ ಸರ್?
ಇದೆ, ಅವ್ರ ಫೈಲ್ ಓದ್ಲಿ, ಡಾಕ್ಯುಮೆಂಟ್ ಸ್ಟಡಿ ಮಾಡ್ಬೇಕಲ್ಲ, ಸ್ಟಡಿ ಮಾಡಿ, ವೆಯ್ಟ್ ಮಾಡಿ.
ಈಗ ಕ್ಲಾರಿಫಿಕೇಶನ್ ಬೇಕಲ್ವಾ ಅವ್ರಿಗೆ? ತಗೊಳ್ಳಿ, ಕಂದಾಯ ಮಿನಿಸ್ಟ್ರಿಗೆ ಫೋನ್ ಮಾಡಿ ಮಾತಾಡಿ,
ಹ್ಞೂ ಸರ್.
ಇರು, ಡಾಕ್ಯುಮೆಂಟ್ ಸ್ಟಡಿ ಮಾಡ್ಬೇಕಲ್ಲ ಸರ್
ಏ ಬೇಡ, ಅವ್ರು ದಾಖಲೆ ಪರಿಶೀಲನೆ ಮಾಡ್ಲಿ ಇವಾಗ.
ಮಾಡಿ
ನೀವು, ಸ್ಟಡಿ
ನಿಮ್ಮ
ಕ್ಲಾರಿಫಿಕೇಶನ್ ತಗೊಳ್ಳಿ.
ಮಾಡಿ.
A D L A D L ಆಫೀಸಲ್ಲಿ ಒಂದು ಪ್ರೊಟೆಸ್ಟ್
ಇಷ್ಟು ಮಾತಾಡೋ ಇಷ್ಟು ಅರ್ಧ ಓದ್ಬಿಡುವರಿ, ಓದಿ,
ಹಾ ಓದಿ. ಈಗ ನಾವ್ ಯಾರು ಮಾತಾಡಿದ್ರೆ ನಿಶಬ್ದವಾಗಿರ್ತೀವಿ.
ಏನ್ ಓದೋಣ?
ಫೈಲ್ ಓದಿ, ಡಾಕ್ಯುಮೆಂಟ್ ಸ್ಟಡಿ ಮಾಡ್ಬೇಕು ಅಂತ ಹೇಳಿದ್ರಿ ತಾನೆ ನೀವೀಗ.
ಅಲ್ಲಪ್ಪ, ಇವ್ರಿಗೆ ನಮ್ಮ ಮೇಲಧಿಕಾರಿ ತಹಸೀಲ್ದಾರ್ ಹೇಳಿದ್ರಲ್ಲ, ಇನ್ನು ಇಪ್ಪತ್ತೊಂದು ದಿನ ಟೈಮ್ ಕೊಡಿ ಅಂತನಾ?
ಡಾಕ್ಯುಮೆಂಟ್ ಸ್ಟಡಿ ಮಾಡಿ ಅಂತ ಹೇಳಿದ್ರಲ್ಲ, ಓದಿ.
ಅದು ಆಗಿದಲ್ಲ
ಆಯ್ತು.
ಡೆವಲಪ್ಮೆಂಟ್ ಮಾಡಬೇಕು, ಅದು ಯಾರು ಎನ್ಕ್ವೈರಿ ಮಾಡ್ತಾರೆ, ಹೆಂಗ್ ಮಾಡೋರೆ ಅಂತ ಅಂದ್ಬಿಟ್ಟು ಕೇಳಬೇಕು.
ಇನಾಮ್ ಇದು ಕೋಟೆ ಇನಾಮ್ ಅಂತ ಇದೆ ರೀ, ಮಾಡಕ್ ಬರಲ್ಲ.
ಈ ಕೋಟಿ ನಮ್ಮ ಅಂತ ಇದ್ಮೇಲೆ ಅವ್ರಿಗೆ ಹೆಂಗೆ ದುರಸ್ತಿ ಮಾಡಿದ್ರೆ ನೀವು?
ಸರಿ, ಬೇರೆ ಒಂದ್ ಕೋಟಿ ತಗೊಂಡ್ ಬರಲ್ಲ, ಕೋಟಿ ನಾವು ಬೇರೆಯವರೆಲ್ಲ ಒಂದ್ ಕೋಟಿ ತಗೊಂಡೋಗ
ಆಯ್ತು ಓದಿ. ಅವ್ರಿಗೆ ಹೆಂಗ್ ಮಾಡಿದ್ರಿ? ಅವ್ರಿಗೆ ಹೆಂಗ್ ತರ ಸ್ಟೇಜ್ ಮಾಡ್ಕೊಟ್ರಿ ನೀವು?
ನಿಮ್ ಕೋರ್ಟಲ್ಲಿ ಆದೇಶ ಆಗಿದೆಯಲ್ಲ, ಆದೇಶ ಆದಂತ ಮಾಡಿ, ಆದೇಶ ಪ್ರಕಾರ ಮಾಡಿ.
ನಿಮ್ಮಿಂದನೇ ಅದು ಹಾಳಾಗಿರೋದು. ಹಾ, ನೀವು ಕೋಟಿ
ಕೋರ್ಟಲ್ಲಿ ಆದೇಶ ಆಗಿತ್ತು.
ನಾನು ಹೇಳ್ತಾ ಇದ್ದೀನಲ್ಲ,
ನಮ್ಮಂತ ಗೊತ್ತಿದ್ದು ನೀವು ಹಿಂದೆ ಹೆಂಗ್ ಕೋಟಿ
ಹಾ,
ಕಾನೂನು ಚೌಕಟ್ಟಲ್ಲಿ ನಾವು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಕಾನೂನು ಚೌಕಟ್ಟಲ್ಲಿ
ಮಾಡಿದ್ರಿ?
ಇಲ್ಲ, ಮಾಡಲ್ಲ ಅಂತ ಬರ್ಕೊಡಿ.
ಮಾಡ್ ನಾನು ಹೇಳ್ತಾ ಇದ್ದೀನಲ್ಲ, ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಡ್ತೀವಿ ಅಂತ.
ಅಲ್ಲಿ ನಮ್ಗೆ ಬರೋಲ್ಲ ಇದ್ರೆ ಮಾಡಕ್ ಬರಲ್ಲ ಬರ್ಕೊಟ್ಬಿಡಿ.
ಕಾನೂನು ಚೌಕಟ್ಟಲ್ಲಿ ಏನು ಕಾನೂನು ಏನು ಇಟ್ಕೊ ಬಂದ್ರೆ ಸರ್ ಹೋಗಿ?
ನಾವು ನೋಡಿದ್ರೆ ಮಾಡಕ್ಕಾಗಲ್ಲ, ಈ ಆದೇಶ ನಾನು ನಿಮ್ ನಿಮ್ ಕೋರ್ಟಲ್ಲಿ ಆಗಿರೋದಲ್ವಾ, ಈ ಆದೇಶ ನಮ್ಮ ಕೈಲಿ ಮಾಡಕ್ಕಾಗಲ್ಲ ಅಂತ ಬರ್ಕೊಟ್ಬಿಡಿ.
ಹ್ಮ್
ಅಷ್ಟ್ ಮಾಡಿ ಸುಮ್ಮನೆ. ನಿಮ್ ಕೈಲಿ ಆಗಲ್ಲ ಅಂದ್ರೆ ಅದೊಂದಾರು ಮಾಡ್ಕೊಡಿ.
ಮೂರ್ ದಿನದಲ್ಲಿ ಮಾಡ್ಕೊಡ್ತೀನಿ ಅಂತ ಇವ್ರ ಹತ್ರ ಹೇಳಿದೀರ.
ಅವರೇ, ಇದು ಕಂದಾಯ ಇಲಾಖೆ, ದುಡ್ಡು ಕೊಟ್ರೆ ಒಂದ್ ಕಾನೂನು, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇನ್ನೊಂದ್ ಕಾನೂನು.
ಸರ್, ನೋಡ್ತೀನಿ, ಮಾಡ್ತೀನಿ ಹೇಳದ ಕೇಳಿ.
ಅದು ವಿಚಿತ್ರ ಇಲಾಖೆ ಎಲ್ಲ.
ಸರ್, ಎಷ್ಟು ದಿನ ಬೇಕು ಸರ್ ನೋಡಕ್ಕೆ?
ಇಲ್ಲ, ಇಲ್ಲ, ಬೇಗ ಆಗ್ಬೇಕು.
ಇಲ್ಲ, ಕೇಳೋದೇನಿಲ್ಲ, ಆಗ್ಲಿ ಆಗ್ಲಿ ಇವತ್ತು ಆಗ್ಲಿ.
ಹ್ಮ್.
ಇವತ್ತೇ ಮೂವ್ ಆಯ್ತದೆ, ಅವ್ರು ಮಾಡ್ಲಿ ತಗೊಳ್ಳಿ.
ಹಾ, ಹೀಗೆ ಆಗುತ್ತೆ.
ತೆಗಿತೀನಿ ಬಿಡಿ. ಒಟ್ನಲ್ಲಿ ನನಗೆ ಒಂಚೂರು ಓಡಾಡಕ್ಕೆ ಅವಕಾಶ ಬೇಕು.
ಬೇಕಾದ್ರೆ ಡಿ ಡಿ ಎಲ್ ಆರ್ ಗೆ ಆಪೋಸಿಟ್ ನವ್ರು ಹೋಗ್ಲಿ.
ಏ ಡಿ ಡಿ ಎಲ್ ಆರ್ ಬರ್ಲಿ, ಎಸ್ ಎಸ್ ಎಲ್ ಆರ್ ಬರ್ಲಿ, ಇಲ್ಲಿಗೆ ಬರ್ಲಿ ಎಲ್ಲಾರು, ನಾವಿಲ್ಲೇ ಇರೋದ.
ಒಂದ್ ಎಕರೆ ಹೋಗ್ಕೊಂಡ್ರೆ.
ಪೆಂಡಲ್ ಹಾಕ್ಸ್ತೀನಿ
ಅಣ್ಣ, ಪೆಂಡಲ್ ಜಮ್ಕಾನು ಮಾತಾಡಿದ್ರೆ ಎಲ್ಲ ಇಲ್ಲೇ ಇಲ್ಲೇ ಎಲ್ಲ.
ವ್ಯವಸ್ಥೆ ಎಲ್ಲ ವ್ಯವಸ್ಥೆ ಇದೆ, ತರಿಸ್ತೀನಿ ತರಿಸ್ತೀನಿ ತರಿಸ್ತೀನಿ.
ಹಾ, ಇದು ಕ್ಲಿಯರ್ ಆಗೋಕೆ ಮುಗಿಯೋದು ಬೇಡ. ಇನ್ನು ಬರ್ತಾರೆ, ಇನ್ನು ಬರ್ತಾರೆ ಊರ್ ಕಡೆಯಿಂದೆಲ್ಲ.
ಆಫೀಸ್ ಹೊರಗಡೆಯಿಂದ ಎದ್ದು ಹೋಗಂಗಿಲ್ಲ, ಕಾಂಪೌಂಡ್
ಸರಿ ಸರ್.
ಇಲ್ಲ ಸರ್, ನಾನು ಎಲ್ಲ ವ್ಯವಸ್ಥೆ ಮಾಡಿ ಪೆಂಡಲ್ ಸ್ಟವ್ ಎಲ್ಲ ಹೇಳಿದ್ದೀನಿ, ಬರುತ್ತದು, ಏನ್ ತೊಂದರೆ ಇಲ್ಲ.
ಎಲ್ಲ ಇಲ್ಲೇ ಇರೋದೇ ಇವತ್ತು. ಓಕೆ, ಅವ್ರು ಬೇಕಾದ್ರೆ ಬೈ ಬೈಲೂರು ಬೈಲೂರು ನ್ಯಾಯಾಲಯದಲ್ಲಿ ಮಾಡ್ಲಿ, ಬೈಲು
ನಾವು ಈ ಕಾಲಕ್ಕೆ ನ್ಯಾಯಾಲಯದಲ್ಲಿ
ಬಡವರು ಬದುಕಂಗೆ ಇಲ್ವಾ ಸರ್ ನಿಮ್ಮ ನಿಮ್ ಇದ್ರಲ್ಲಿ?
ನ್ಯಾಯಾಲಯದಲ್ಲಿ.
ಅಧಿಕಾರಿಗಳಿಂದ ರೈತರು ತೊಂದರೆ ಆಗ್ತಿಲ್ಲ, ರೈತರು ಅಧಿಕಾರಿಗಳು
ಇಲ್ಲ ನೋಡಿ ಸರ್,
ಈ ಮಟ್ಟದಲ್ಲಿ ನೀವೆಲ್ಲ
ತೊಂದರೆ ಆಗ್ತಿದೆ.
ಇವ್ರಿಗೆ ಒಂದು ಚಂದ್ರ ಸರ್,
ಒಂಥರ
ಹ್ಮ್
ಇವ್ರಿಗೆ ಒಂದ್ ಯಾವ್ದೋ ಒಂದು ನಮ್ಮ ಸ್ನೇಹಿತರ ಇದೆ ಸೇಮು ಕೋರ್ಟಿಂದ ಸ್ಟೇ ಇಲ್ಲ ಅಂದ್ಬಿಟ್ಟು ಭಾನುವಾರನು ಕೂಡ ಇಮಿಡಿಯೇಟ್ ನೈಟ್ ನೈಟ್ ಎಫೆಕ್ಟ್ ಕೊಟ್ಟು ಮಾಡ್ಬಿಟ್ರು.
ಹ್ಮ್ ಹ್ಮ್
ನಾನು ಇಮಿಡಿಯೇಟ್ ಸ್ಟೇ ತಂದೆ ಅವತ್ತು.
ಹ್ಮ್
ಅವೆಲ್ಲ ಮಾಡಕ್ಕಾಗುತ್ತೆ, ಕಾನೂನು ಪ್ರಕಾರ ಏನ್ ಮಾಡಕ್ಕಾಗಲ್ಲ.
ಇಲ್ಲ, ಈಗ ತೊಡಕಿದೆ ಇಲ್ಲಿ, ಆ ತೊಡಕು ಹುಡುಕ್ಲಿ ಅವ್ರನ್ನೇ, ಹುಡುಕ್ಲಿ, ತೊಡಕು ಹುಡುಕ್ಲಿ, ಮಾತಾಡೋದು
ಹುಡುಕ್ಲಿ, ಹುಡುಕ್ಬಿಟ್ಟು ರೆಡಿ ಮಾಡ್ಲಿ
ಆಯ್ತು, ಅದೇನ್ ಪ್ರಾಬ್ಲಮ್ ಇದೆ ಆ ಫೈಲಲ್ಲಿ?
ಸು ಸುಮ್ಮನೆ ನಾವು ಮಾತಾಡಿ ಬಾಯಿ ನಿಲ್ಸ್ಕೊಳ್ಳೋದು ಬೇಡ.
ಮಾಡ್ಲಿ, ಆಯ್ತು ಮಾಡ್ಲಿ.
ಅವ್ರ ದಾಖಲೆ ಪರಿಶೀಲನೆ ಮನೆ ಮಾಡ್ಕೊಡ್ಲಿ.
ನಾನು ಹೇಳ್ತಾ ಇದ್ದೀನಲ್ಲ ಇವ್ರೆ, ಇನಾಮ್ ತೋಟ ಇನಾಮ್ ಅಂತ ಇದೆ.
ಏನ್ ಏನಿದೆ?
ಏ ತೋಟಿನಮ್ ಅಂತ ಗೊತ್ತಿದ್ದು ಸ್ವಾಮಿ, ಹಿಂದೆ ಕೋಟಿ ಮಾಡಿರೋದು ಅವರು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನೀವ್ಯಾರು ಮಾತಾಡ್ಬಿಡಿ.
ಇಲ್ಲ, ಇದನ್ನ ತಗೊಳ್ಳಿ.
ತೋಟಿ ಇನಾಮ ಸರ್, ನಿಮ್ಮ ತೋಟಿ ಇನಾಮಿಗೆ ನಾನು ಒಂದು ಉತ್ತರ ಕೊಟ್ಟೆ, ನಮ್ಗೆ ಆನ್ಸರ್ ಕೊಟ್ಟಿಲ್ಲ. ಒಂದು ತತ್ಕಾಲ್ ಕೋಡಿ ಆಗಿದೆ, ಒಂದು ಅದ್ಬಸ್ತಾಗಿದೆ. ಅಂದ್ರೆ ಎ ಡಿ ಎಲ್ ಆರ್, ಈಗ ನೀವು ತೋಟದಾರಿ ಅಲ್ಲ ನಮಗೆ, ನೀವು ಎ ಡಿ ಎಲ್ ಆರ್ ಅಷ್ಟೇ. ನಿಮ್ಮಿಂದ ಇದೇ ಸೀಟ ಕೂತಿದ್ರು ಮಾಡ್ಕೊಟ್ಟಿದ್ದಾರೆ. ಈಗ ನೀವು ಇದು ಮಾಡೋದಿಲ್ಲ ಅಂದ್ರೆ ಅವತ್ ಮಾಡಿರೋ ಆ ಎ ಡಿ ಎಲ್ ಆರ್ ಮೇಲೆ, ಅವತ್ ಮಾಡಿರೋ ಇಬ್ರು ಸರ್ವೇಯರ್ ಮೇಲೆ ಸಸ್ಪೆಂಡ್
ಕ್ರಮ ಜರುಗಿಸಿ.
ಕ್ರಮ ಇದು ಕ್ರಮಕ್ಕೆ ಬರೀ
ಮಾಡ್ಬಿಟ್ಟು ನನಗೆ ಅದೇ ಬೇಕಾ?
ನಾನಲ್ಲ ರೀ ಮಾಡೋದು, ಮೇಗ್ಲವ್ರು ಮಾಡೋದು.
ಈಗ ನೀವು ಮಾಡಿಲ್ಲ ಅಂದ್ರೆ ಅವರು ನೀವು ಬುದ್ಧಿವಂತರು.
ಅಲ್ಲ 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 ಅಲ್ಲ, ನಾನಲ್ಲ ಹೇಳ್ತಾ ಕೇಳಿ ಒಂದ್ ನಿಮಿಷ.
ಒಂದ್ ನಿಮಿಷ ನನ್ಗೆ ಉತ್ತರ ಕೊಡಿ ಸರ್, ನನ್ಗೆ ಉತ್ತರ ಕೊಟ್ಟಿದ್ಕೆ ನೀವು ಕಾನೂನು, ಒಂದ್ ನಿಮಿಷ, ಕಾನೂನಾತ್ಮಕವಾಗಿ ನೀವು ಕೆಲಸ ಮಾಡ್ತಾ ಇರೋದ್ರಿಂದ you are right.
ಸರ್, ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್, ಸುಮ್ನೆ ಇಷ್ಟ ಬಂದ ಮಾತಾಡಿ.
ನೀವು ಮಾಡ್ತಾ ಇರೋ ಕೆಲಸ ನಿಜವಾಗ್ಲೂ ಒಪ್ಪುವಂತ ಕೆಲಸ, ಕೈ ಮುಗಿತಾ ಇದ್ದೀನಿ. ನೀವೇನ್ ರಿಪೋರ್ಟ್ ಬರೀಬೇಕು ಗೊತ್ತಾ? ನಾನು ಕ್ರಮ ವಹಿಸಿ ಶಿಸ್ತು ವಹಿಸಿ ಕೆಲಸ ಮಾಡ್ತಾ ಇದ್ದೀನಿ, ಹಿಂದೆ ಇವ್ರಿಗೆ ಮಾಡಿದ್ರೆ ಅವ್ರ ಮೇಲೆ ಕ್ರಮ ವಹಿಸಿ ನೀವು ಬರೀರಿ ಸರ್.
ಬರೀರಿ ಇವಾಗ.
ಆಯ್ತು, ಮಾಡೋದ್ ಬಿಡಿ.
ಏನ್ ಬೇಕು ಸರ್?
ಮಾಡೋದಲ್ಲ ಈಗ ಈಗ ನಮಗೆ ನೀವ್ ಯಾವತ್ತೂ ಮಾಡ್ತೀರಾ, ಈಗ ಮೂರ್ ತಿಂಗಳಿಂದ ಮಾಡ್ತಾನೆ ಇದ್ದೀರಾ, ಎರಡು ವರ್ಷ ಮೂರ್ ನಾಲ್ಕು ವರ್ಷ ಸಾಯ್ತಾರೆ ಅವ್ರೆ.
ನೀವು ಬರೀರಿ. ನೀವು ನಿಷ್ಠಾವಂತರು ಸರ್, ನಿಮ್ ಕೈ ಮುಗಿದು ನಾವು ಅವ್ರು ಮಾಡಿರೋದ್ರ ಮೇಲೆ ಹಾ
ಈಗ ನಿಮ್ ಕಣ್ಣಲ್ಲಿ ಲೆಟರ್ ಬರ್ಬೇಕು ನಮ್ಗೆ.
ಸರ್, ಅದು ಬರ್ಕೊಡ್ಲಿ ಬಿಡಿ, ಅವ್ರ ಮೇಲೆ ಕ್ರಮ ವಹಿಸಿ.
ಸರ್ ಚಂದ್ರ ಸರ್, ಲೆಟ್ರು ಬರೆಯೋದು ಒಂದೊಂದು
ಇಲ್ಲ,
ಇರಿ ಸರ್,
ಇವ್ರೇನು ಫ್ರಾಡ್
ಅಲ್ಲ ರೀ, ನಿಮ್ಮ ಹತ್ರ ಅಧಿಕಾರಿಗಳು ಬಂದಾಗಿಂದ ನಮ್ಗೆ ಎಷ್ಟೋ ಜನ ಅಮಾಯಕ ರೈತರು ಸತ್ತೋಗ್ಬಿಟ್ರು.
ಈಗ ಕೇಳಿದ್ರೆ ಸರಿ, ಇವರು ಒಂದ್ ನಿಮಿಷ, ಇವರು ಒಂದ್ ನಿಮಿಷ, ಇವರು ಪ್ರಾಮಾಣಿಕರು,
ಸಾಯ್ತಾವ್ರೆ.
ನೀವು ಮಾತ್ರ ನಿಮ್ದೇ ನಿಮ್ದೇ ಪರಿಪಾಲನೆ ಮಾಡ್ತಾ ಇದ್ದೀರಾ.
ನಿಷ್ಠಾವಂತರು. ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಇವರು ಪ್ರಾಮಾಣಿಕರು, ನಿಷ್ಠಾವಂತರು, ಇವರು ಗೆರೆ ದಾಟೋದಿಲ್ಲ ಕಾನೂನ್ದ. ಇವ್ರ ಮಾತಿಗೆ ನಾನು ಒಪ್ಕೋತಾ ಇದ್ದೀನಿ. ಹಿಂದೆ ಮಾಡೋರ ರಿಪೋರ್ಟ್ ತಗೊಂಡು ಆ ರಿಪೋರ್ಟ್ ನಾನು ನಿಮ್ಗೆ ಎಸ್ ಎಸ್ ಎಲ್ ಆರ್ಗೆ, ಡಿ ಡಿ ಎಲ್ ಆರ್ಗೆ, ನಿಮ್ಮ ಜೆ ಡಿ ಆರ್ ಇದ್ರೆ ಜಂಟಿ ನಿರ್ದೇಶಕರಿಗೆ ಬರೀರಿ ಸರ್.
ನೀವು ರಿಪೋರ್ಟ್ ಕೊಡಿ ಯಾಕಾರ.
ಇವ್ರು ತಪ್ಪು ಮಾಡಿದ್ರೆ ಇವ್ರ ಮೇಲೆ ಕ್ರಮ ವಹಿಸಿ ಅಂತ ಬರ್ಸಿ ನನಗೊಂದು ಇಬ್ಬರು ಹಾಕೊಡಿ.
ತೋಟಿ ನಮ್ ಮಾಡ್ಬಿಟ್ಟವ್ರೆ, ಒಂದ್ ಕೋಟಿ ರೂಪಾಯಿ
ನೋಡಿ, ಆಮೇಲೆ ರೋಡ್ ಹೋಗಿರೋ ದುಡ್ಡು
ಹಾ
ಜಮೀನ್ ತಿನ್ಬಿಟ್ಟವ್ರೆ.
ಸರ್, ಸರ್ ಚಂದ್ರ ಸರ್, ರೋಡ್ ಹೋಗಿರೋ ದುಡ್ಡು ಒಂದು ಕಾಲು ಕೋಟಿ ರಿಕವರಿ ಮಾಡಿ
ಹ್ಮ್ ಅದು ಅದೆಲ್ಲ ಬರುತ್ತೆ. ಜೆ ಡಿ ಕೊಟ್ಟು ಹೋಗೋದು ಒಂದ್ ನಿಮಿಷ, ನಾವು ಈ
ಇದು ಮಾಡಿದ್ರೆ ಅದು ಬರ್ತದೆ.
ಮಾಡ್ಲಿ,
ವಿಷಯಕ್ಕೆ ಇವ್ರ ಮೇಲೆ ಎಲಿಗೇಷನ್ ಮಾಡ್ಕೊಂಡು ಕೆ ಡಿ ಎಲ್ ಆರ್ ಕೊಟ್ಟು ಹೋಗೋದು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಬರ್ಕೊಡ್ಲಿ.
ಹೋಗೋಣ ಮಾಡ್ಲಿ.
ಆ ಥರ ನಾನು ನಾನು ನಿಷ್ಠಾವಂತ, ಮಾಡೋದಿಲ್ಲ, ಹಿಂದೆ ತಪ್ಪು ಮಾಡಿದ್ರೆ ಇವ್ರು ಕ್ರಮ ವಹಿಸಿ ಬರ್ಕೊಡಿ ಸರ್.
ಯಾವನ ಅಯೋಗ್ಯ ಫೋನ್ ಮಾಡಿ ಹೇಳ್ಬಿಟ್ಟ
ಈ
ಬಿಡಿ, ನೀವು ಹೆಚ್ಚುವರಿ ಮಾತು ಬೇಡ.
ಮಾಡ್ಬೇಡ ಅಂತ ನಿಲ್ಸ್ಬಿಡ್ರ ಆಟಾಗೆ.
ಈ ಜೆ ಸಿ ಬಿ ಮಾಡ್ಕೊಡ್ತೀನಿ
ನಾನು ಜೆ ಡಿ ಎಲ್ ಆರ್ ಜೆ ಡಿ ಎಲ್ ಆರ್ ಕರ್ಕೊ ಹೋಗ್ತೀನಿ ನಾನು ಈ ವಿಷಯಕ್ಕೆ.
ಹಾ ಬರೀರಿ ಸರ್, ಆಯ್ತು ಬರೀರಿ ಆಯ್ತು.
ಬರ್ಕೊಡಿ ಸರ್. ನಾನು ನಿಷ್ಠಾವಂತ, ನಾನು ಮಾಡೋದಿಲ್ಲ, ಹಿಂದೆ ಮಾಡಿದ್ರು ಕ್ರಮ ವಹಿಸಿ ಬರ್ಕೊಡಿ ಸರ್.
ಸರ್, ಇವಾಗ ನೀವು ಹೈಯರ್ ಆಫೀಸರ್ ಹತ್ರ ಮಾತಾಡಕ್ ನಿಮ್ ಟೈಮ್ ಎಷ್ಟು ಬೇಕು?
ನಿಮ್ಮ ಜೆ ಡಿ ಮಾತಾಡಿ ಸರ್, ನಿಮ್ಮ ಜೆ ಡಿಗೆ ಮಾತಾಡ್ಕೊಳ್ಳಿ ಸರ್.
ಫೈಲ್ ಸ್ಟಡಿ ಮಾಡಕ್ ಟೈಮ್ ಎಷ್ಟು ಬೇಕು?
ಜಂಟಿ ನಿರ್ದೇಶಕರು ಯಾರು ಇಲ್ಲ.
ಇದಕ್ಕೆ ಕ್ರಮ ತಗೊಳಕ್ ಟೈಮ್ ಎಷ್ಟು ಬೇಕು?
ಸರ್ ರಾಜು ಸರ್, ಡಿ ಡಿ ಅವ್ರಿಗೆ ರಾತ್ರಿ
ಇವಾಗ ಹೇಳಿ, ಇವಾಗ ಹೇಳಿ, ಇವಾಗ
ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಬೇಕು,
ಮಾಡಿದಾಗ
ಯಾವಾಗ ಯಾವಾಗ
ಮಾಡ್ತೀವಿ ಈಗ.
ನಾವೆಲ್ಲ ಸಾಯ್ಬೇಕು ಸರ್, ನಾವು ಸಾಯ್ಬೇಕು, ನಮ್ಮ ಮುಂದಿನ ಜನಾಂಗ ಬರ್ಬೇಕು.
ಇಷ್ಟೊತ್ತಿಗೆ ಮಾಡ್ಬೋದಾಯ್ತು.
ಮಾಡಿ ಸರ್.
ನೀವು ಫೈಲ್ ಸ್ಟಡಿ ಮಾಡ್ತೀವಿ ಅಂತಂದ್ರೆ ವೆಯ್ಟ್ ಮಾಡ್ತೀವಿ. ನೀವು ಫೋನ್ ನಾನು ಹೈಯರ್ ಅಥಾರಿಟಿ ಫೋನ್ ಮಾಡ್ತೀವಿ ಅಂದ್ರೆ ನಾವೆಲ್ಲರೂ ಸೈಲೆಂಟ್ ಇರ್ತೀವಿ.
ಹಾ
ನೀವು ಯಾರಿಗಾರು ಫೋನ್ ಮಾಡ್ಕೊಳ್ಳಿ, ಕ್ಲಾರಿಟಿ ಮಾಡಿ, ಈಗ ಕ್ಲಿಯರ್ ಮಾಡಿ ಅಷ್ಟೇ.
ಮಾತಾಡಿ ಕ್ಲಿಯರೆನ್ಸ್ ಮಾಡಿ ಸರ್. ಇಲ್ಲ
ಏ ಬೋರೇಗೌಡ್ರೆ, ಡಿ ಡಿ
ಡಿ ಡಿ ಅವ್ರಿಗೆ ಹೇಳಿ, ನೀವು ಜೆ ಡಿ ಅವ್ರಿಗೂ ಬೇಕಾದ್ರೆ ಕಳಿಸ್ತೀನಿ, ನಂಬರ್ ಕೊಡಿ, ಜೆ ಡಿ ನಂಬರ್ ಕೊಡಿ, ಜೆ ಡಿ.
ಏ, ಒಂದ್ ನಿಮಿಷ ಏ ಒಂದ್ ನಿಮಿಷ ಸಂತು ಸರ್, ನಿಮ್ಮ ಹತ್ರ ಇಲ್ಲ ಸರ್ ಡಿ ಡಿ ಅವ್ರ ಫೋನು ಫೋನ್ ನಂಬರ್ ನಿಮ್ಮ ಹತ್ರ ಇಲ್ಲ?
ಇಲ್ಲ.
ಮಾಡಿ ಸರ್, ನಿಮ್ಮ ಫೋನಲ್ಲಿ ಮಾಡಿ ಸರ್.
ಸರ್, ಸರ್ ನೋಡಿ ಸರ್, ನಿನ್ನೆ ನಾನು ಕೃಷ್ಣ
ಮಾಡಿ. ಏ, ತ- ಆಯ್ತು, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ನೀವು ಮಾಡಿ ಸರ್.
ಮಾತಾಡಿ ಮಾತಾಡಿ.
ಮಾತಾಡಿ ಸುಮ್ಮನೆ. ಅವ್ರ ಹತ್ರ ಫೋನ್ ನಂಬರ್ ಇಲ್ವಾ ಡಿ ಡಿ ಅವ್ರದ್ದು?
ಮಾಡಿ.
ಇವತ್ತು ಬಹಿರಂಗ ನ್ಯಾಯಾಲಯದಲ್ಲಿ ತೀರ್ಮಾನ ಆಗ್ಲಿ. J D J D court A D L R ಕೋರ್ಟಲ್ಲಿ ಆಗ್ಲಿ ಇವತ್ತು. J D sorry
Loud speaker ಕೊಡಿ ಸರ್, ಮಡಿಗೆ ಸರ್ ಇಲ್ಲಿ ಫೋನ್ ಲೌಡ್ ಸ್ಪೀಕರ್ ಕೊಡಿ ಸರ್.
ಏನಾಗಿದೆ ಸಮಸ್ಯೆ ಅದು ಬಗೆಹರಿಸಲಿ.
ಸುಮ್ಮನಿರಿ ಎಲ್ಲರೂ.
ಇವರು ಒತ್ತೊಂಟಿ ನಮ್ಗಿಬ್ರು ಮಾಡ್ಕೊಟ್ಬಿಟ್ಟು ಯಾರೋ ಬ- ಏನೋ ಗೊತ್ತಿಲ್ಲ.
ಅಣ್ಣ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಸುಮ್ಮನಿರಿ. ಮಾಡ್ಲಿ, ಡಿ ಡಿ ಅವ್ರು ಮಾಡ್ಲಿ, ಫೋನ್ ಮಾಡಿ.
ಹ್ಮ್ ಶಿವ ಶಿವ.
ಯಾವನ ಎಕರೆ ಗಂಟ
ಏ,
ಮಾತಾಡಿ, ನಿಶಬ್ದ ಎಲ್ಲ ನಿಶಬ್ದ ಆಗಿದೆ, ನೀವು ನಿಶಬ್ದ ಆಗಿದೆ.
ಇಲ್ಲೆಲ್ಲ ನಿಮ್ಗೋಸ್ಕರನೇ ಬಂದಿದ್ದು.
ಹಾ, ನಿಮ್ಗೋಸ್ಕರ ಇಷ್ಟು ಜನ ಅಸೆಂಬಲ್ ಆಗಿರೋದು ಇವತ್ತು.
ಈಗ ಇವರು ಡಿ ಡಿ ಅವ್ರ ಹತ್ರ ಮಾಡಿ ಅನುಮತಿ ತಗೊಂಡು ಕೆಲಸ ಮಾಡ್ಲಿ ಒಂದು, ಇಲ್ವಾ ಲೈವ್ ಅಲ್ಲೇ ಡಿ ಡಿ ಅವ್ರ ಹತ್ರ ಅನುಮತಿ ತಗೊಂಡು ಇವ್ರ ಮೇಲೆ ಎಫ್ I R ಮಾಡಿಸಿ ಸ್ಟೇಷನ್.
ಆನ್ ಮಾಡಿ ಸರ್.
ಮಾಡಿಸ್ಮಾ, ಎಲ್ಲ ಆಗುತ್ತೆ ಜೆ ಡಿ.
ಉದ್ದೇಶಪೂರ್ವಕವಾಗಿ ಒಬ್ಬ ದಲಿತನ ಕೆಲಸನ ನಿಲ್ಸಿದಾರೆ, ಮಾಡ್ಸಿಲ್ಲ ಅಂತ ಹೇಳಿ ಎಲ್ಲಾರು ನಡೀರಿ, ಸ್ಟೇಷನ್ ಕೊಟ್ಟು ಕಂಪ್ಲೇಂಟ್ ಮಾಡಿ ಎಫ್ I R ಮಾಡಿಸಿ.
ಸ್ಪೀಕರ್ ಆನ್ ಮಾಡಿ ಸರ್, ನೀವೇ ಮಾಡಿ ಸರ್ ಸ್ಪೀಕರ್.
ನೀವೇ ಮಾಡಿ, ನೀವೇ
ಮಾಡಿ, ಮಾಡಿ, ಅವರೇ ಮಾಡಿ, ನೀವೇ ಮಾಡಿ ಸರ್.
ಬೋರೇಗೌಡರ ಅವಶ್ಯಕತೆ ಅಲ್ಲ, ಬೋರೇಗೌಡರೆಲ್ಲ ಎಡ್ಡು, ನೀವಿಲ್ಲಿ ಎಡ್ಡು, ನೀವು ಮಾತಾಡಿ. ಬೋರೇಗೌಡರನ್ನ ಯಾಕೆ ಫೋನ್ ಮಾಡಕ್ ಹೇಳ್ತೀರಾ?
ಎಲ್ಲ ಕೆಲಸ ಕಾರ್ಯ ಕುಟ್ಕೊ ಬಿಟ್ಕೊಂಡು ಕೂತ್ಕೊಳಕ್ ಇಲ್ಲಿ ಎಲ್ಲಾರು ಎಲ್ಲಾರು ಕೂಲಿ ಮಾಡೋರ ದಿನ ಬೆಳಗಾಗಿದ್ದಿ.
ಸರ್, ಅದು ಎಡವಾಣಿ ಅವರು ಬಂದಿತ್ತು ಸರ್. ಲೌಡ್ ಸ್ಪೀಕರ್ ಆನ್ ಮಾಡಿ ಅಂತ ಹೇಳಿ ಲೌಡ್ ಸ್ಪೀಕರ್ ಆನ್ ಮಾಡಿ ಸಾಹೇಬ್ರು ಮಾತಾಡಿ.
ಎಲ್ಲ
ಕಳ್ಳನ್ ಮನ್ಸು ಉಳ್ಳೊಳಗೆ ನಂಗೆ ಇದೆ ಸರ್.
ಅದೇ ಸರ್, ಇಲ್ಲಿ ಬಂದು ಒಂದು
ಸರ್.
ಲೌಡ್ ಸ್ಪೀಕರ್ ಕೊಟ್ಟಿದ್ದೀನಿ.
ಏನ್
ಯಾಕೆ ಇನ್ಸ್ಪೆಕ್ಷನ್ ಅನ್ಬಿಟ್ರಲ್ಲ ಸರ್.
ಒಂದ್ ಹೇಳ್ತಾರೆ.
ಮೆಸೇಜ್ ಹೆಂಗ್ ಕೊಡ್ತೀರಾ ನೋಡಿ ನೀವು.
ಹಾ.
ಅಲ್ಲ, ಇರೋದು ಹೇಳ್ಬೇಕು.
ಏನ್ ಕೇಳಿ?
ಸರ್, ಈಗ ಒಂದ್ ನಿಮಿಷ, ನೀವೇನು
ಇಷ್ಟವಂತರಿದ್ರೆ ಈ ತರ ಹೇಳ್ತಿರ್ಲಿಲ್ಲ ಬಿಡಿ ಸರ್ ನೀವು.
ಅವ್ರು ಎಲ್ಲಿ ಮದುವೆ ಆಗೋರ್ ಕೇಳಿ, ಅವ್ರ ಮಾವನ ಮನೇಲಿ ಹೋಗಿ ಹೇಳೋದು ಖಂಡಿತ ಸರ್. ಅಲ್ಲ, ಸಾರ್ವತ್ರಿಕ ಮುಜುಗರನ ಅನುಭವಿಸಿಲ್ಲ ಅಂದ್ರೆ ನಿಮ್ಗೆ ಮಾನ ಮರ್ಯಾದೆ ಏನು
ಏನು ಉಳ್ಕೊಳ್ಳೋದಿಲ್ಲ, ಲಕ್ಷಾಂತರ ರೂಪಾಯಿ ಸಂಬಳ
ನಾವು ಯಾವುದೇ
ಕೂತ್ಕೊಳ್ಳಿ,
ಎಫ್ I R ಮಾಡಿಸ್ತಾರೆ ಅವ್ರ ಮೇಲೆ.
ಮಾಡ್ಸಿಲ್ಲ.
ಎಫ್ I R
ಬನ್ನಿ, ಕೂತ್ಕೊಳ್ಳೋಣ. ಬನ್ನಿ, ಬನ್ನಿ, ಎಲ್ಲರೂ ಕೂತ್ಕೊಳ್ಳೋಣ.
ಇಲ್ಲಿ ದಲಿತ ಮುಖಂಡಂಗೆ ಈ ರೀತಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಇವ್ರು
ಮಾಡ್ತಾ ಇದೆಯಲ್ಲ ಅಧಿಕಾರ.
ಆಟ ಆಡ್ತೀರಿ ನೀವು, ಆಟ ಆಡ್ತೀರಿ ನೀವು ಎಲ್ಲ ಬಂದು.
ಮಾನ ಮರ್ಯಾದೆ ಇರೋ ತರ ನೀವೇ ಮಾಡ್ತೀವಿ.
ಬನ್ನಿ ಬನ್ನಿ, ಕೇಸ್ ಮಾಡೋಣ ಬನ್ನಿ.
ಅಕ್ಕ ತಿನ್ಬೇಕಾದ್ರೆ ಎಲ್ಲ ಮೈಯೆಲ್ಲ ಬಾಯಿ ಯಾರಾದ್ರೂ ನ್ಯಾಯ ಕೊಡ್ಬೇಕಾದ್ರೆ ನಂದಲ್ಲ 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 ಅಂತ ಅದೇನು ವ್ಯವಸ್ಥೆ ಇಲ್ಲಿ ನಮ್ಮನ್ನ ಆಡೋದು.
ಸರ್, ಇವತ್ತು ಮನೆ ಒಂದು.